ನಮಸ್ಕಾರ ವೀಕ್ಷಕರೇ.
ನಮಸ್ತೆ ವೀಕ್ಷಕರೇ.
ಸೊ ಗೋವಿಂದಣ್ಣ, ನೀವು ಕೆಲವರು ಆಸಕ್ತರು ಜಾಸ್ತಿ ಇದ್ದಾರೆ, ಈ ವಿದ್ಯೆಗಳನ್ನ ಕಲಿಬೇಕು, ತಾಯಿ ಆಗ್ಬೋದು, ಯಾವುದೋ ಒಂದು ಶಕ್ತಿ ಆರಾಧನೆ, ದೈವದ್ದು ಆರಾಧನೆ ಮಾಡಿ ಒಂದಷ್ಟು ಶಕ್ತಿ ಸಂಪಾದನೆ ಆಗಬೇಕು. ಸಾಧನೆ ಮಾಡೋದಕ್ಕೆ ಗುರುಗಳನ್ನ ತುಂಬ ಜನ ಹುಡುಕ್ತಾವ್ರೆ. ಅದರಲ್ಲಿ ಸ್ವಲ್ಪ ಮೋಸ ಮಾಡೋ ಗುರುಗಳು ಇದ್ದಾರೆ ನಮ್ಮಲ್ಲಿ.
ಹೌದು,
ಕೆಲವರು ವಿದ್ಯೆಗಳನ್ನ ಹೇಳ್ಕೊಡ್ದೆ 10 ರೂಪಾಯಿ ವಿದ್ಯೆ ಕಲ್ತಿರೋ ವ್ಯಕ್ತಿ 1 ರೂಪಾಯಿಂದ ವಿದ್ಯೆ ದಾನ ಮಾಡಿ ಇನ್ನು 9 ರೂಪಾಯಿ ಉಳಿಸ್ಕೊಂಡ್ಬಿಡ್ತಾರೆ. ಆ ವಿದ್ಯೆಗಳನ್ನ ಹೇಳ್ಕೊಡಲ್ಲ. ಅಂದರೆ ನಾನು ಎಷ್ಟು ಕಲ್ತಿರ್ತಾರೆ ಅಷ್ಟು ಹೇಳ್ಕೊಡಲ್ಲ, ಏನೋ ಒಂದು ಸ್ವಲ್ಪ ಹೇಳ್ಕೊಟ್ಟು ಕಲಿಸ್ಬಿಡ್ತಾರೆ.
ಅನ್ನ
ಸೊ ಈಗ ಆ ಸಾಧನೆ ಮಾಡಬೇಕು ಅನ್ನೋ ಹಂಬಲ ಇರೋರಿಗೆ ಸಂಪೂರ್ಣವಾದ ವಿದ್ಯೆಗಳು ಸಿಗ್ತಾ ಇಲ್ಲ. ಸೊ ಈಗ ನೀವು ನಿಮ್ಮಲ್ಲಿ ಒಂದಷ್ಟು ನೀವು ಈ ಫೀಲ್ಡು ಯಾವ ಥರ ಬಂದಿದ್ದೀರಾ, ಸಾಧನೆಗಳು, ಸಿದ್ಧಿ ಸಾಧನೆಗಳು ಇವತ್ತಿಗೂ ಕೂಡ ನೀವು ಅದೇ ಒಂದು ನಿಯಮಗಳನ್ನ ಮಾಡ್ತಾ ಇದ್ದೀರಾ. ಸಾಕಷ್ಟು ವಿಚಾರಗಳು ನಮ್ಮ ಜೊತೆ ಮಾತಾಡ್ತಾ ಇದ್ದಾಗ ನೀವು ಇವುಗಳನ್ನ ಮಾತಾಡಿರೋ ವಿಚಾರ. ಸೊ ಈಗ ನೀವು ನಮ್ಮ ವೀಕ್ಷಕರಲ್ಲಿ ಯಾರಾದರೂ ಸಾಧನೆಗಳು ಮಾಡೋರಿಗೆ ಕೆಲವು ವಿಚಾರ ಹೇಳಬೇಕು ಅಂತ, ಯಾವ ರೀತಿ ಸಾಧನೆ ಮಾಡ್ಕೋಬೇಕು, ಯಾವ ರೀತಿ ನಿಯಮಗಳಿರ್ತವೆ, ಸೊ ಯಾವ ಏಜು ಅದಕ್ಕೆ ಸೂಕ್ತ, ಸೊ ಇದ್ರ ಬಗ್ಗೆ ಓವರಾಲ್ ಏನೆಲ್ಲ ವಿಚಾರ ಐತೆ ಸಾಧನೆ ಮಾಡೋ ವ್ಯಕ್ತಿಗಳಿಗೆ ಅದು ಸಿಗಬೇಕು ಅನ್ನೋದು ತಿಳಿಸಿ.
ಹ್ಞೂ ಇದನ್ನು ವೀಕ್ಷಕರಾಗ ಒಂದು ನಾನು ಏನು ಅನುಭವಿಸ್ಕೊಂಡು ಬಂದಿದ್ದೀನೋ ಇದನ್ನು ವಿಚಾರಣೆ ನಾನು ಮುಂದಕ್ಕಿಡ್ತೀನಿ.
ಹ್ಞೂ ಹ್ಞೂ
ಇದರಲ್ಲಿ ನನಗೆ ಗುರು ಯಾರಿಲ್ಲ.
ಹ್ಞೂ ಅಂದರೆ ನೀವೀಗ ಗುರುವಾಗಿ
ನನ್ನ ಗುರುವಾಗಿ ನನಗೆ ಮತ್ತು ದಾರಿ ಬೆಳೆಸಿ ನನಗೆ ವಿದ್ಯಾದಾನ ಮಾಡಿದ್ರು ನನಗೆ ಜಲಗಿರಿ ಅಮ್ಮ ಅಂತ ಹೇಳ್ಬಿಟ್ರು.
ಜಲಗಿರಿ ಅಮ್ಮ.
ಜಲಗಿರಿ ಅಮ್ಮ ನನಗೆ ಜನ್ಮ ಕೊಟ್ಟಳು ಅಟ್ಟಿಲಕ್ಕಮ್ಮ.
ಹ್ಞೂ
ನನಗೇನಾಯ್ತು, ಹಾಲು ಉಣಿಸಿ 9 ದಿನ ಮಗಿನಾಗ ನಾನು ಉಳ್ಕೊಂಡಂಥ ಪರಿಸ್ಥಿತಿಯಾಗಿ ನಮ್ಮ ಅಮ್ಮಗೆ ಅದ್ಭವವಾಗಿ ನಮ್ಮಮ್ಮ ನಾನು ಉಳಿದಂಗೆ ಅದು.
ಹ್ಞೂ ಹ್ಞೂ ಹ್ಞೂ
ಆವಾಗೇನಾಗುತ್ತೆ, ಒಂದು ತಾಯಿ ನಮ್ಮನ್ನು ಉಳಿಸ್ಕೊಂಡು ಇವತ್ತು ನನ್ನ ತಾಯಿ ಸೇವೆ ಮಾಡ್ತಾಯಿದ್ದೀನಿ.
ಹ್ಞೂ
ಸಮಾಜಕ್ಕೊಂದು ನನಗೆ ಒಂದು ಜವಾಬ್ದಾರಿ ನೇಮಿಸ್ಯಾರ ಅವರು.
ಹ್ಞೂ
ಆ ಜವಾಬ್ದಾರಿ ನಾನು ಪಾಲಿಸ್ಕೊಂಡು ಹೋಗ್ತಾಯಿದ್ದೀನಿ.
ಹ್ಞೂ
ಮತ್ತು ಇದನ್ನು ಪಾಲಿಸನೆ ಮಾಡ್ಕೊಂಡು ಹೋಗ್ಬೇಕಾದಾಗ ಏನಾಗುತ್ತೆ, ನನಗೆ ಗುರು ಸ್ಥಾನದೊಳಗೆ ನನಗೆ ಆ ಗುರುಗಳ್ನ ನಂಬಿ ನಾನು ಮೋಸ ಹೋಗಿ ಆನಂತರ ಎಲ್ಲದರಲ್ಲೂ ನಾನು ಬಿದ್ದು ನನಗಿದು ಬೇಡ ಅನ್ನೋ ಲೆಕ್ಕಾಚಾರಕ್ಕೆ ಸುಮ್ಮನಾದಾಗ ತಾಯಿ ನನಗೆ ಜಲಗಿರಿ ಅಮ್ಮರೇ ಅವರೇ ನನಗೇನೈತೆ ಲಾಲನೆ ಪಾಲನೆ ಮಾಡ್ಕೊಂಡು ನನ್ನ ವಿದ್ಯಾಭ್ಯಾಸನ ಗುರು ಮಾರ್ಗ ತೋರಿಸ್ಕೊಂಡು ಬಂತಾ ಇರೋದು ಅವ್ರು ನನಗೆ.
ಹ್ಞೂ ಹ್ಞೂ
ಇನ್ಯಾವುದು ನಾನು ವೇದ ಶಾಸ್ತ್ರಗಳಾಗಲಿ ಪುಸ್ತಕಗಳಾಗಲಿ ನಾನು ಯಾವತ್ತೂ ಇಂಥವ್ರಿಗೂ ಗುರುತಿಸಿಲ್ಲ ಅಣ್ಣ.
ಹ್ಞೂ
ತಾಯಿ ಕಟ್ಟಾಕೋದು, ಮಂಡಲ ಹಾಕೋದು ಕಟ್ಟೊಡಿಯೋಕ್ಕೆ ಯಾವ ಥರ ಅದನ್ನು ಯಾವ ಪುಸ್ತಕದಾಗ ನೋಡ್ಕೊಂಬರಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅಮ್ಮ ಮಂಡಲ ಹಾಕದ ಆ ಕಾಯಿಲೆಗಳ್ನ ಅವ್ರಿಗೇನು ಕಾಯಿಲೆ ಪಟ್ಟನಂಗೆ ಅವ್ರಿಗೆ ಕ್ಲಿಯರ್ ಆಗ್ಬೇಕು ಅನ್ನೋದು ಅದನ್ನು ಯಾವ ಥರ ಮಂಡಲ ಹಾಕತ್ತೆ ಅಂದರೆ ಅಮ್ಮ ಜ್ಞಾನದಲ್ಲಿ ಅದನ್ನು ನನಗೆ ಸೂಕ್ಷ್ಮ ಕೊಟ್ಟು ನನಗೆ ಇದನ್ನು ಮಾಡಿಸ್ತೈತೆ ನನಗೆ ಅಷ್ಟು ನನಗೆ ಗುರುಸ್ಥಾನದಲ್ಲಿ.
ಹ್ಞೂ.
ಮತ್ತು ಒಂದು ನಾವು ಯಾವುದೇ ಏಜ್ ಬೇಕಾಗಿಲ್ಲ, ಏಜ್ ಬೇಕಾಗಿಲ್ಲ.
ಹಾಂ.
ಮತ್ತು ನಾವೇನೈತೆ ನಮಗೆ ಒಳ್ಳೆಯ ಜಾಗ ಬೇಕು.
ಹ್ಞೂ.
ಒಂದು ಕಾಡೊಳಗೆ ಇರ್ಬೋದು. ಇವತ್ತು ಕಾಡು ಒಳಗೆ ಅಂದರೆ ಜನ ಹೆದರಿಕೆ ಅಂತಾರೆ, ಭಯ.
ಭಯ, ಪ್ರಾಣಿಗಳು ಏನಾದರೂ ತೊಂದರೆ ಆಗ್ಬೋದು ಅಂತ.
ಆಮೇಲೆ ಒಂದು ಜಲ, ನೀರು,
ನೀರಿರಬೇಕು.
ಮತ್ತು ಮನ್ಸ ತನ್ನಕ್ಕೆ ತಾನು ಮರಿಬೇಕು,
ಹಾಂ.
ತನ್ನಕ್ಕೆ ತಾನು ಮರ್ತೋಗ್ಬೇಕು ಅವನು.
ಅಂದರೆ ಈ ಕುಟುಂಬ, ಫ್ಯಾಮಿಲಿ ಇದೆಲ್ಲ ಬಿಟ್ಟು ಹೊರಗಡೆ ಬಂದುಬಿಡಬೇಕು.
ಕುಟುಂಬನೆಲ್ಲ ತನ್ನ ಜೀವನೇ ಮರಿಬೇಕು ಅವನು. ಮರಳಿ ಬರ್ತೀನಿ ಇದರಲ್ಲಿ ಸಾಧ್ಯ ಅಣ್ಣ.
ಅಂದರೆ ನಾವು ಬರಲಿ ಬಿಡಲಿ ಹಂಗೆ ಹೋದರೂ ಪರವಾಗಿಲ್ಲ ಅನ್ನೋ ಲೆಕ್ಕಕ್ಕೆ ನಾವು ಡಿಸೈಡ್ ಮಾಡಬೇಕಂತ
ಅದರಲ್ಲಿ ಏನಾಯ್ತು ಅಂದರೆ ಅವನು ಹಂಗೆ ಸತ್ತೋದ್ರೆ ಮೋಕ್ಷ ಸಿಗುತ್ತೆ ಅವನಿಗೆ
ಆ ಒಂದು ದಾರಿಯಲ್ಲಿ ಹೋಗಬೇಕಾದಾಗ.
ಹೋಗ್ಬೇಕಾದಾಗ.
ಹ್ಞೂ.
ಇದು ಏನಾಗುತ್ತೆ ಅಂದರೆ ಅಣ್ಣ, ನಾನು ಹಿಂಗೇನಾಯ್ತ, ನಾನು ಈ ಥರ ಜಪಕ್ಕೆ ಕುಂತ್ಕೊಂಡಿರ್ತೀನಿ ರೀ.
ಹ್ಞೂ.
ಈ ಜಪಕ್ಕೆ ಕುಂತ್ಕೊಂಡಾಗ ನನಗೆ ಇಲ್ಲಿ ಕೈ ಚುತ್ತಾ ಇರ್ತೈತೆ, ಇಲ್ಲಿ ಎಲ್ಲ ಬಂದಂಗೆ ಇರ್ತೈತೆ ನಮಗೆ.
ಹ್ಞೂ.
ನೋಡಿ ಇಲ್ಲಿ ಮೂಗುಗಳಲ್ಲೆಲ್ಲ ನನ್ನ ಮಚ್ಚೆ ಇದೆ
ಮಚ್ಚೆ ಇದೆ, ಹೌದು, ಏನೋ ಒಂಥರ ಮಚ್ಚೆ ಬಂದೈತೆ ಅಲ್ಲಿ.
ಫುಲ್ಲು ಹಣ. ಈ ನಮಗೆ ಮೂಗು ಮುಲ್ಗುಟ್ಬಿಟ್ರೆ ಏನಾಯ್ತು, ಅಕ್ಷಿ ಅನ್ನತಕ್ಕದ್ದು ನಮ್ಮ ತಪಸ್ಸು ಭಂಗ ಆಗುತ್ತೆ,
ಅಂದರೆ ಎಚ್ಚರಿಕೆ ಆಗಿಬಿಡ್ತೀವಿ, ಇಲ್ಲ ಒರೆಸ್ಕೊಳ್ಳೋದೇನೋ ಮಾಡ್ತೀವಿ.
ಭಂಗ ಆಗುತ್ತೆ. ಕೆಲವು ಜನ ನಾನು ನೋಡ್ಬೋದು, ಏ ಇವನ್ಯಾರು ಸಾಧಾರಣ ಅಂತ ಕಾಣ್ಬೋದು. ನಾನು ಯಾವತ್ತೂ ನಾನು ಬೆಳಕಿಗೆ ಬಂದಿಲ್ಲ, ನಾನು ಬರ್ತಿರ್ಲೂ ಇಲ್ಲ. ನಾನು 10 ಜನಕ್ಕೆ ಒಳ್ಳೇದಾಗಲಿ ನಾನು ಲೆಕ್ಕಾಚಾರಕ್ಕೆ ನಾನು ಅಷ್ಟೇ.
ಹೌದು.
ನಾನು ಇವತ್ತು ಪ್ರಪಂಚಕ್ಕೆ ದಾರಿ ತೋರ್ಸೋಕೆ ಬಂದಿದ್ದೀನಿ ಅಷ್ಟೇ. ಈ ಮೂಗುಗಳು ನನಗೆಲ್ಲ ಮೊದಲು ಮಚ್ಚೆ ಅವರೇ.
ಹ್ಞೂ.
ಇಷ್ಟು ನನಗೊಂದು ಏನಾದರೂ ಒಂದು ಕುರ್ತ್ಕೊಳಲ್ಲ, ನನಗೆ ಇಲ್ಲಿ ಬಂದು ಸೇರ್ಕೊಂಡಾಗ ನನಗೆ ನೋವಾಗುತ್ತೆ.
ಹ್ಞೂ.
ಆಮೇಲೆ ಮೈ ಮೇಲೆಲ್ಲ ಹರಿದಾಡ್ದಂಗೆ ಆಗುತ್ತೆ, ಸೊಳ್ಳೆ ಕಡ್ದಂಗೆ ಅದು ಎಲ್ಲ.
ಹ್ಞೂ.
ಆವಾಗ ನಾವು ಕಣ್ಣು ಬಿಡಬಾರ್ದು.
ಹ್ಞೂ.
ಅರ್ಧ ಬರ್ಧ ಯಾರು ಮಂತ್ರಸಿದ್ಧಿ ಮಾಡಿಬಿಡ್ತಾರೆ, ರಕ್ತ ಕಕ್ಕೊಂಡು ಸಾಯೋ ಸನ್ನಿವೇಶನೂ ಆಗುತ್ತಣ್ಣ.
ಆ ಟೈಮ್ನಲ್ಲಿ ಏನಾದರೂ ಏನೋ ಬಿಡು ಅಂತ ಎದ್ಬಿಟ್ರೆ ತೊಂದರೆ ಆಗುತ್ತಾ?
ಕಣ್ಣು ಬಿಡಂಗಿಲ್ಲ, ತೊಂದರೆ ಆಗುತ್ತೆ.
ಹಾಂ ಹಾಂ.
ಅದನ್ನು ತನ್ನ ಜೀವನ ಏನೈತೆ ಪಣಕ್ಕಿಟ್ಟು ತನ್ನ ಹೋದ್ರೋಗ್ಲಿ ನಾ ಲೆಕ್ಕಾಚಾರಕ್ಕೆ ಹೋಗ್ಬೇಕು.
ಹ್ಞೂ.
ಹೆಂಡ್ರು ಮಕ್ಕಳು ಇನ್ನೊಂದ್ರ ಮೇಲೆ ಆಸೆ ಇಡಬಾರ್ದು.
ಹ್ಞೂ.
ಯಾವುದೇ ಬಂಗಾರ ಬೆಳ್ಳಿ ಮತ್ತು ಇನ್ನೊಂದು ಆಸ್ತಿ ಮೇಲೆ ಆಗಲಿ, ಇನ್ನೊಬ್ಬರು ಪರಸ್ತ್ರೀ ಮೇಲೆ ಆಗಲಿ, ಯಾವುದೇ ವ್ಯಾಮೋಹ ಎಲ್ಲ ತ್ಯಜಿಸ್ಬೇಕಣ್ಣ.
ಹ್ಞೂ.
ಅವನೇನೈತೆ ಇದು ತನ್ನ ಪ್ರಪಂಚಕ್ಕೆ, ತನ್ನ ದೇಶಕ್ಕೆ, ತಾನು ಹುಟ್ಟಿದ ನಾಡಿಗೆ ನಾನು ಏನಾರು ಒಂದು ಕೊಡುಗೆ ಅನ್ನತಕ್ಕದ್ದು ಸಾಧನೆ ಮಾಡ್ಬೇಕಾದ್ರೆ ಮಾತ್ರ ಮಾಡ್ಬೋದು ಇದನ್ನ. ಯಾಕೆಂದರೆ ಅವ್ನಿಗೆ ಏಕಾಗ್ರತೆ ಬೇಕು, ಮನಸ್ಸು ಚಂಚಲ ಆಗಬಾರ್ದು, ಮತ್ತು ಅವನೇನೈತೆ ಪರಿಶುದ್ಧವಾಗಿರ್ಬೇಕು. ಮತ್ತು ಅವನು ಯಾವುದೇ ಒಂದು, ಕೆಲವು ಜನ ಏನು ಮಾಡ್ಬಿಡ್ತಾರೆ, ಯಾವುದೋ ಒಬ್ಬರು ಗುರುಗಳು ನಮಗೆ ಮಂತ್ರ ಕೊಟ್ಬಿಟ್ಟಾರೆ, ಏನಂತಾನ, ಓಂ ಶ್ರೀಂ ರೀಂ ಐಂ ಕಮಲೆ ಕಮಲಾಹೇ ನಮಃ, ಇದನ್ನೆಲ್ಲ ಸಿದ್ಧಿ ಮಾಡಿಬಿಟ್ರೆ 108 ನಿಮ್ಮ ಮನೆ ಒಳಗೆ ದುಡ್ಡೇ ಹರಿದು ಬಂದುಬಿಡ್ತೈತೆ, ಸಖತ್ ದುಡ್ಡಿನ ಸುರಿಮಳೆ ಆಗುತ್ತೆ ಅಂತಾರೆ.
ಹ್ಞೂ. ಹ್ಞೂ.
ಅವರೇ ಮಾಡಿಬಿಡ್ತಾರೆ, ಓಡಾಡ್ಬಿಡ್ತಾರೆ ಎಲ್ಲನ ಒಂದಿಷ್ಟು ವಿಭೂತಿ ಬಳ್ಕೊಂಬಿಟ್ಟು ಅಂದಿಗೆ ಚಂದನ ಇಕ್ಕೊಂಬಿಟ್ಟು ಒಂದು ತುಳಸಿ ಮನೆ ಇಟ್ಕೊಂಬಿಟ್ಟು 108 ಸತಿ 1008 ಸತಿ ಹೊಡಿತಾರೆ.
ಹ್ಞೂ.
ಓಂ ಶ್ರೀಂ ಹ್ರೀಂ ಐಂ ಕಮಲೇ ಕಮಲಾಯೇ ನಮಃ ಅಂತ ಹೇಳಿ ಮಾಡಿಬಿಡ್ತಾರೆ, ಏನು ಕಾಣಲೇ ಇಲ್ಲ.
ಹ್ಞೂ
ಯಾಕೆ ಇಲ್ಲಿ ಕೇಳ್ರಿ, ಇಲ್ಲಿ ಹೇಳ್ತೀನಿ.
ಹ್ಞೂ
ಅವ್ರು ಏನು ಮಾಡ್ತಾರೆ ಅಂದರೆ ಜಪ ಮಾಡ್ತಲೇ ಇರ್ತಾರೆ. ಮಣಿ ಸಹ ಹಿಂಗೆ ಈ ಬೆಳ್ಳ ತಗೊಂಬಾರ್ದು, ಈ ಬೆಳ್ಳಲ್ಲಿ ಇಷ್ಟೇ ಬರ್ಬೇಕು, ಈ ತೋರ್ ಬೆಳ್ಳು ಹಿಂಗೆ ಇರಬೇಕು, ಹಾಂ ಇದ್ರಾಗೆ ಬರಬೇಕು, ಈ ಆಕ್ಷನಲ್ಲೇ ಬರ್ತಾ ಇರಬೇಕು.
ಹ್ಞೂ ಸೊ ಫಸ್ಟ್ ಬೆಲ್ಟ್ ಬೇಡ, ಸೆಕೆಂಡ್ ಬೆಲ್ಟ್ ಮಣಿ. ಹಾಂ, ಓಕೆ.
ಆಮೇಲೆ ಏನು ಮಾಡ್ತಾರೆ ಇವ್ರು ಈ ಥರ ತಗೊಂತಾರೆ. ಆಮೇಲೆ ಏನಾಗುತ್ತೆ, ಜಪ ಮಾಡ್ತಾ ಮಾಡ್ತಾನೆ ಹಿಂಗೆ ಅನ್ಕೊಳೋದು, ಹಿಂಗೆ ಕೆರ್ಕೊಳೋದು, ಅವ್ನು ಮರಿಬೇಕಣ. ಇವು ಕಾಲು ಜವ್ ಹಿಡಿತಾವಣ್ಣ, ಕಾಲು ಜವ್ ಹಿಡ್ದು ತಿರ್ಗಾದು ಹಂಗೆ ಮರಗಟ್ಟುತ್ತೆ.
ಹ್ಞೂ
ಆ ಮರಗಟ್ಟಿದ್ರು ತಿರ್ಗಾ ನಾವು ಎದ್ದೇಳ್ಬೇಕು, ಹಂಗೆ ಕುಂತ್ಕೊಂಬೇಕು. ಅದನ್ನು
ಆ ಥರ ಎಲ್ಲ ನಮ್ಗೆ ಅನುಭವ ಆಗ್ತಾ ಇರ್ತದೆ ಇಲ್ಲಿ.
ಅನುಭವ ಆಗುತ್ತೆ. ನಾನು ಒಂದು ಎಪಿಸೋಡ್ಗಳಿಗೆ ಹಣ ಇಲ್ಲ, ನಾನು ಜಪ ಕುಂತ್ಕೊಂಡಿದ್ದಾಗ ಯಾವ ತೋರಿಸಿದ್ದೆ ನಿಮ್ಗೆ ವೀಡಿಯೋದಲ್ಲಿ ಒಂದು ಸತಿ.
ಹೌದು
ನಾನು ನೀವು ಮಾತಾಡ್ಬೇಕಾದ್ರೆ ನಾಗರಾವ್ ಬಂದದ್ದು ಹೇಳಿದ್ದೀನಿ ನಾನು.
ಹೌದು.
ಆ ಥರ ನಮ್ಮ ಹಿಂದೆ ಮುಂದೆ ನಮಗೇನೈತೆ ದೇವ್ರ ಸಂಚಾರನ ಆಗ್ತಾನೆ ಇರುತ್ತೆ.
ಹ್ಞೂ
ಯಾಕೆ ಅಂದಾಗ ಅದನ್ನು ನಾವು ಜಪ siddi ನಾನು ಸಾಧನೆ ಮಾಡ್ಕೊತೀನಿ ಅನ್ನೋದು ಹುಡುಗಾಟ ಅಲ್ಲ.
ಹ್ಞೂ
ಇವತ್ತು ನನಗೆ ಒಂದೊಂದು ಸಬ್ಜೆಕ್ಟ್ ನಾವು ಒಂದೊಂದು ಕಲ್ತ್ಕೊಂಡಂಗೆ ಅದು.
ಹ್ಞೂ
ಇವತ್ತೇನು ಒಂದು ಪುಟ ಕಲ್ತ್ಕೊಂಡಿರ್ತೀವಿ, ನಾನು ಏನೈತೆ 48 ದಿನ ಮಂಡ್ಲ ಇಲ್ಲ 108 ಮಂಡ್ಲ, ಅಷ್ಟು ದಿನಕ್ಕೂ ನಾನು ಕಂಟಿನ್ಯೂಸಾಗಿ ಮಾಡ್ಬೇಕು. ನಮ್ಮ ಮನೆಗೆ ಇನ್ನೊಬ್ರು ಸತ್ತು ಹೋಗ್ಯಾರೆ ಅವ್ರು ಹೋಗ್ಯಾರೆ ಅಂತ ಬಿಟ್ಟು ಅರ್ಧಕ್ಕೆ ಬಿಡೋಂಗಿಲ್ಲ, ನಾವು ಕಂಟಿನ್ಯೂ ಮಾಡ್ತಲೇ ಇರ್ಬೇಕು,
ಕುತ್ಕೊಂಡ ಮೇಲೆ ಮುಗಿಯೋವರೆಗೂ ಏನು ಬೇರೆ ಅದಕ್ಕೆ ಗಮನ ಕೊಡಬಾರ್ದು.
ಎತ್ತಬಾರ್ದು. ಇವತ್ತು
ಹ್ಞೂ
ಯಾವುದೋ ಒಬ್ಬನ ವ್ಯಕ್ತಿನ ಅವ್ರನ್ನ ಬೇಕು ಬೇಕು ಅಂತ ನಮ್ಮ Swadesh Media ದಾಗ ಕಮೆಂಟ್ಗಳು ಹಾಕ್ತಲೇ ಇರ್ತಾರೆ.
ಹ್ಞೂ
ಇವತ್ತು ಅವರು ಒಂದು ಭಂಗ,
ದುಗ್ಗಪ್ಪ ಅನ್ನೋ ಒಬ್ಬರದ್ದು ವಿಚಾರ.
ಹಾಂ, ಈಗ ಅವ್ರದ್ದು ಏನಾಗುತ್ತೆ ಅಂದರೆ ಅವರು ಸ್ವಲ್ಪ ಬೇಜಾಸ್ತಿ ಅಂದರೆ ಒಂದು ಸಮಾಜಕ್ಕೊಂದು ನಮ್ಮದೇ ಆದ ಒಂದು ಸ್ಥಾನಮಾನ ನಾವು ಗುರ್ತಿಸ್ಕೊಬೇಕು ಅಂತನ ಅವರು ಒಂದು ತಪಸ್ಸಿನಲ್ಲಿ ಕುಂತಾರೆ.
ಹಾಂ. ಹ್ಞೂ
ಅವರು ಇನ್ನೂ 5-6 ತಿಂಗಳು ಯಾರಿಗೂ ಕೈ ಸಿಕ್ಕಲ್ಲ ಅವರು.
ಸೊ ಇದು ನಾನು ಗೋವಿಂದಣ್ಣವ್ರಿಗೆ ಈ ಒಂದು ದೃಷ್ಟಿಯ ದೂರದಲ್ಲಿ ಎಲ್ಲೇ ಏನೇ ಇದ್ದರೂ ಅದನ್ನು ತಿಳಿಸ್ತಾರೆ. ಈ ಥರ ಕೆಲವೊಂದು ಕಳ್ತನವಾಗಿ ಹೋಗಿರೋ ವಿಚಾರಗಳನ್ನ ಅವ್ರ ಕಡೆಯಿಂದ ನಾನು ತೋರಿಸ್ಕೊಟ್ಟಿದ್ದೀನಿ. ಒಡವೆಗಳು, ಇನ್ನೊಂದು ಕದ್ದಿರೋ ವಿಚಾರಗಳನ್ನು ಗೋವಿಂದಣ್ಣವರು ಇಲ್ಲ ಊರು ಬಿಟ್ಟು ಹೋಗಿರೋ ವ್ಯಕ್ತಿಗಳನ್ನೂ ಕೂಡ ಗುರುತಿಸಿ ಇಂಥ ಕಡೆ ಇದ್ದಾರೆ, ಇಷ್ಟು ದಿವಸದಲ್ಲಿ ಬರ್ತಾರೆ ಅನ್ನೋ ವಿಚಾರನ ನಾನು ಅಂದರೆ ವಿಡಿಯೋಗಳು ಮಾಡಿಲ್ಲ, ಬಟ್ ಪಬ್ಲಿಕ್ಕಿಗೆ ನಾನು ಆ ಥರ ಕೆಲವೊಂದಷ್ಟು ಕನೆಕ್ಟ್ ಮಾಡಿಕೊಟ್ಟಿದ್ದೀವಿ. ಸೊ ಹಾಗಾಗಿ ನನಗೆ ದುಗ್ಗಪ್ಪ ಅವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಹಾಗಾಗಿ ಅವ್ರನ್ನ ಒಂದ್ಸರಿ ಕೇಳಿದ್ದೆ ನಾನು, ಎಲ್ಲಿದ್ದಾರೆ ಗೋವಿಂದಣ್ಣ ಅವರು ಚೆಕ್ ಮಾಡ್ಬೋದಂತ. ಸೊ ಆವಾಗ ಅವರು ಅವ್ರನ್ನ ಹುಡುಕಿದ್ರು ಅವ್ರದ್ದೊಂದು ಧ್ಯಾನದಲ್ಲಿ. ಅದು ನಿಮ್ಗೇನು ಕಾಣಿಸ್ತು, ಏನಾಯಿತು ತಿಳಿಸಿ ಗೋವಿಂದಣ್ಣ.
ಅಣ್ಣ, ಮಕ್ಕಳು ಮತ್ತು ಅವರು 3 ಜನ ಏನೈತೆ ಸಖತ್ತು siddi ಮಾಡ್ತಾವ್ರೆ.
ಹ್ಞೂ ಹ್ಞೂ ಎಲ್ಲಿ ಅಂತ ನನಗೆ ಅವರು ಬಿಫೋರ್ ನಾನು ಈ ವಿಚಾರ ಹೇಳ್ಬಿಡ್ತೀನಿ. ನನಗೆ ಅವರು ಕಾಂಟ್ಯಾಕ್ಟಲ್ಲಿದ್ದಾಗ ಇನ್ನೊಂದು 6 ಮಂತ್ ನಿಮ್ಮ ಜೊತೆ ನಾನು ಕಾಂಟ್ಯಾಕ್ಟ್ ಇರ್ತೀನಿ, ಅದಾದಮೇಲೆ ಇರೋದಿಲ್ಲ ಅಂತ ಹೇಳಿದರು. ಒಂದು ನನಗೆ ಅವರು ಯಾವುದೋ ಒಂದು ಆಂಧ್ರ ಕಡೆ ಒಂದು ಯಾವುದೋ ಒಂದು ಬೆಟ್ಟದಲ್ಲಿ ಅದು ಮನುಷ್ಯರು ಇಲ್ಲಿ ನಾರ್ಮಲ್ ಹತ್ಕೊಂಡು ಹೋಗೋಕ್ಕಾಗಲ್ಲ, ಆ ಥರದ್ದೊಂದು ಜಾಗದಲ್ಲಿ ನಾನು ಇರ್ತೀವಿ, ನಮ್ಮದೊಂದು ಟೀಮ್ ಇದೆ ಅಂತ ಅವ್ರು ಹೇಳಿದರು. ಸೊ ಅವರು ಕುಟುಂಬ, ಅವರು ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಗಂಡು ಮಕ್ಕಳು, ಅವ್ರು ಟೋಟಲ್ ಅವ್ರ ಮೇಡಮ್ ಅವರು ಕೂಡ siddi ಸಾಧನೆಗಳು ಇವ್ರಿಗಿಂತ ಹೆಚ್ಚಾಗಿ ಮಾಡ್ತಾಯಿದ್ರು ಅವರು. ಸೊ ಅವರಲ್ಲೇ ಫಸ್ಟು ಈ ಒಂದು ಸಾಧನೆ ಅಂತ ಕಾಣಿಸಿದ್ದು. ಆಮೇಲೆ ಅವರಿಂದ ಈ ಕುಟುಂಬಕ್ಕೆ ಸಿಕ್ಕಿದೆ. ಆ ವಿಚಾರ ಅವರು ನಮ್ಮ ಜೊತೆ ಮಾತಾಡಿದರು. ಬಟ್ ಅವರು ಮೇಡಮ್ ಅವ್ರಿಗೆ ನಾವು ನೋಡಿದ್ದೀವಿ, ಬಟ್ ಟಿವಿನಲ್ಲಿ ಇದು ಚಾನಲಲ್ಲಿ ಅವ್ರನ್ನ ತೋರಿಸಿಲ್ಲ ನಾನು. ಸೊ ಅದು ವಿಚಾರ ನನಗೆ ಹೇಳಿದರು. ಸೊ ಗೋವಿಂದಣ್ಣವರು ಅದನ್ನು ರಿಸರ್ಚ್ ಮಾಡಿದ್ರು ಎಲ್ಲಿದ್ದಾರೆ ಅಂತ. ಈಗ ಹೇಳಿ ಗೋವಿಂದಣ್ಣ.
ಒಬ್ಬರು ಮರದ ಕೆಳಗೆ ಕುಂತಾರಣ್ಣ, ಇನ್ನಿಬ್ಬರು ಬಂಡೆ ಕೆಳಗೆ ಕುಂತಾರೆ.
ಹ್ಞೂ ಹ್ಞೂ
ಬಂಡೆ ಏನೈತೆ, ಕೆಳಗೂ ಬಂಡೆ ಮ್ಯಾಲೂ ಬಂಡೆ.
ಹ್ಞೂ ಹ್ಞೂ
ಅವ್ರೇನೈತೆ ಒಂದೊಂದು ಒಂದೊಂದು ಅವರು ಏನೈತೆ ಈ ಕಠಿಣ ತಪಸ್ಸು ಮಾಡ್ತಾ ಇರೋದು. ಇದು ಕಠಿಣ ತಪಸ್ಸು ಅಂತಂದರೆ ಈ ಕೋಲಾಸುರ ಅವನು ಚಿಕ್ಕ ವಯಸ್ಸಿನಲ್ಲಿ ಅವನು ಯಾಕೆ ತಪಸ್ಸಿಗೆ ಹೋದ ಅಂತ ಲೆಕ್ಕ ಹಾಕಿ, ಯಾಕಪ್ಪ ಬ್ರಹ್ಮ ಏನಾಗುತ್ತೆ ಅವನು ಏನು ಇಂಥ ಚಿಕ್ಕ ವಯಸ್ಸಲ್ಲಿ ನಿನಗಿಂತ ಕಠಿಣ ತಪಸ್ಸು ಮಾಡ್ತಾ ಇದ್ದಿಲ್ಲ ಏನು ಅನ್ನೋ ಲೆಕ್ಕಾಚಾರಕ್ಕೆ, ನನಗೆ ಯಾವುದೇ ರಾಜನಿಂದ ಆಗಲಿ ಯಾವುದೇ ಪ್ರಾಣಿ ಪಕ್ಷಿಗಳಿಂದ ಆಗಲಿ ನನಗೆ ಯಾರ ನರಮಾನವರಿಂದ ಆಗಲಿ ನನಗೆ ಸಾವು ಬರಬಾರ್ದು ಅನ್ನೋ ವರ ಕೇಳ್ಕೊಂಬಿಡ್ತಾನೆ.
ಹ್ಞೂ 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 ಹಾಂ ಹೌದು
ಅವನು ಅಲ್ಲಿಗೆ ನಾನೇ ಗೆದ್ದುಬಿಟ್ಟೆ, ಇನ್ನು ನನಗೆ ಸಾವೇ ಇಲ್ಲ ಅಂತ ಅವನು ತಿಳ್ಕೊಂಬಿಟ್ಟು.
ಹೌದು.
ಮನ್ಸರು ಎಷ್ಟು ಬುದ್ಧಿವಂತರಾಗಿರ್ತಾರೋ ದಾನವರು ಅದಕ್ಕಿಂತ ಏಳೆಚ್ಚು ಅವನಿಗೆ ಸೃಷ್ಟಿ ಮಾಡ್ದನಿಗೆ ಅವನಿಗೆ ಗೊತ್ತಿರಲ್ವ. ಅತಿ ಅವನಿಗೆ ನಾವು ಆದಿಶಕ್ತಿ ಯಾವಾಗ ಉದ್ಭವಿಸಿದ್ದಲ್ಲಿ, ಆದಿಶಕ್ತಿ ಯಾವಾಗ ಉದ್ಭವಿಸಿದ್ರೆ ಇವನು ಸಂಹಾರ ಮಾಡೋಕ್ಕೋಸ್ಕರನ ಯಾವುದೇ ಪುರುಷರ ಕೈಲಿ ಬರಲಿಲ್ಲ ಅವನಿಗೆ ಮರಣ, ಯಾವುದೋ ತಾಯಿ ಕಡೆಯಿಂದ ಬಂತು ಅವನಿಗೆ, ಯಾವುದೇ ಅಸ್ತ್ರಗಳಿಂದ ಬರಲಿಲ್ಲ ಅವನಿಗೆ.
ಹಾಂ ಹ್ಞೂ ಹ್ಞೂ
ತಾಯಿ ಅದು ನ್ಯಾಲಿಗೆನೇ ಅವಳಿಗೆ ಹೃದಯ ಇದಾಯ್ತು, ತ್ರಿಶೂಲ ಆಯಿತು.
ಹ್ಞೂ
ಹಂಗೆ ಅಣ್ಣ ಇದನ್ನೇನೈತೆ ಇವರು ಒಂದು ಸೂಕ್ಷ್ಮ ಶರೀರ ಅನ್ನತಕ್ಕದ್ದಕ್ಕೆ ಏನಿದೆ ನಾವು ಇವ್ರನ್ನ ಆಹ್ವಾನಿಗೆ ಅನ್ನತಕ್ಕದ್ದು ಭೂಮಿ ಸ್ಪರ್ಶ ಆಗದಂಗೆ ಅವರು.
ಹ್ಞೂ ಹ್ಞೂ
ಇವತ್ತು ಅವ್ರು ಎಲ್ಲಿ ಯಾವ ಜಾಗದಾಗ ಕುಂತಾರೆ ಯಾರಿಗೂ ಗೊತ್ತಾಗಲ್ಲ.
ಹ್ಞೂ
ನಾನು ನೀನು ಕುಂತ್ಕೊಂಡ್ರೆ ಎಲ್ಲಿ ಬರೀ ಇಲ್ಲಿ ತೋರಿಸಿ ಅಂದ್ರೆ ತೋರ್ಸೋಕ್ಕಾಗಲ್ಲ, ಅಲ್ಲಿ ಕಾಣೋದು ಇಲ್ಲ.
ಆ ಥರದೊಂದು ಸ್ಥಳ.
ಇದು ಮೊದಲು ಅದೃಶ್ಯ ಅಂತ ಬರುತ್ತೆ,
ಅದೃಶ್ಯ ಆಗ್ತಾರೆ.
ಅದೃಶ್ಯ ಆಗ್ತಾರೆ ಅಂತನ.
ಹ್ಞೂ
ಆಮೇಲೆ ಅಶರೀರವಾಣಿ, ಈ ಅಶರೀರವಾಣಿ ಮತ್ತು ಇದು ಅದೃಶ್ಯ, ಇವೆರಡು ಏನಾಗುತ್ತೆ ಅದನ್ನು ಅದೇ ಆದ ಒಂದು ಸಾಧನೆಗಳು ಅವಣ.
ಹೌದು. ಹ್ಞೂ
ಅದು ಕಠಿಣ ಅನ್ನತಕ್ಕದ್ದನ್ನೇನಾಗುತ್ತೆ, ಒಂದು ದಿನ ಈ ಥರ ಕುಂತ್ಕೊಂಡು ನಾವು ಜಪ ಮಾಡಬೇಕು. ಒಂದು ಏನೈತೆ, ಒಂದು ಈ ಕಾಲ ಮೇಲೆ ನಿಂತ್ಕೊಂಬೇಕು, ಒಂದೇ ಕಾಲ ಮೇಲೆ, ಒಂದು ಕಾಲ ಮೇಲೆ ಅಷ್ಟು ದಿನ, ಒಂದು ಕಾಲ ಮೇಲೆ ಏನೈತೆ ಪದ್ಮಾಸನ, ಪದ್ಮಾಸನ ಒಂದು ಇದಾದಮೇಲೆ ಆವಾಗೇನಾಗುತ್ತೆ, ಇವು ನಾವು ಒಂದೊಂದು ವಿಧಿವಿಧಾನದಾಗೂ ಅದನ್ನು ಮಾಡ್ಕೊಂಡು ಹೋಗ್ತಲೇ ಇರ್ಬೇಕು ನಾವು ಆ ಜಪ ಸಾಧನೆನ.
ಹ್ಞೂ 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 ಹ್ಞೂ
ಆವಾಗೇನಾಗುತ್ತೆ ಇವ್ರಿಗೇನೈತೆ ಅದೃಶ್ಯ ಆಗೋಂಥ ಶಕ್ತಿನೂ ಆಗುತ್ತೆ.
ಸೊ ಆ ಸಿದ್ಧಿನಲ್ಲಿದ್ದಾರೆ ಅವರೀಗ,
ಆ ಸಿದ್ಧಿ ಇದರಣ ಅದು ನಮ್ಮ ದೇಶಕ್ಕೆ ಮತ್ತು ಏನೈತೆ ನಮ್ಮ ಪ್ರಪಂಚಕ್ಕೆ ಏನತಕ್ಕಂತಲ್ಲ, ನಮ್ಮ ದೇಶಕ್ಕೆ ಇವ್ರು ನಮ್ಮ ನಾಡಿಗೆ ಒಂದು ಕೊಡುಗೆ ಕೊಡ್ತಾರೆ, ನಾನೇ ಭರವಸೆ ಇದೆ.
ಕೊಡ್ತಾರೆ.
ಯಾಕೆಂದ್ರೆ ಅವರು ಅಷ್ಟು ಸಿದ್ಧಿ ಅನ್ನತಕ್ಕದ್ದು ಮಾಡ್ತಾಯಿದ್ದಾರೆ.
ಓಕೆ.
ಇವತ್ತು ನಾವು ಇಷ್ಟೊಂದು ಸಾಧನೆ ಮಾಡ್ಕೊಂಡಿದ್ದೀವಿ ಅನ್ನೋದು ನಮಗೆ ಎಷ್ಟು ನಂಗೆ ಜ್ಞಾನ ಆಗೈತೆ. ಇದನ್ನು ನಾನೇನೈತೆ ಅಂದರೆ ನಾನು ಅದನ್ನು ಯಾರಿಗೂ ನಾವು ಪಬ್ಲಿಕ್ ಇಲ್ಲಿ ತನಕ ನಾನು ಮಾಡ್ಕೊಂಡ್ರಲ್ಲ. ಯಾಕೆಂದರೆ ಇವತ್ತು ಯಾವುದೇ ವಾಮಾಚಾರಿ ಅನ್ನತಕ್ಕದ್ದನ್ನು ನನ್ನ ಮೇಲೆ ಪ್ರಯೋಗ ಮಾಡಲಿ, ನನಗೆ ಅದನ್ನು ವಾಮಾಚಾರ ಮಾಡ್ತಾನೆ, ಅವ್ರು ಯಾವತ್ತು ಮಾಡೋಣ ಯಾವತ್ತು ಬರಲ್ಲ.
ಹ್ಞೂ.
ಯಾಕೆ ನಾವು ಕಾನೂನಿಗೆ ಅಪರಾಧ ಅವನು.
ಹೌದು.
ಯಾರಿಗೆ ಎಲ್ಲಿ ಮಾಡ್ಬೇಕು, ಎಲ್ಲಿ ಬಾಯಿ ಮಾಡಿಸೋಕೆ, ಎಲ್ಲಿ ಯಾರನ್ನ ಸಾಯಕ್ಬೇಕು, ಸಾಯಕ್ಕೆ ಸುಮ್ಮನೆ ಆಗಿರ್ತಾನೆ ಅವನು.
ಹ್ಞೂ
ಅವನ ಮೇಲೆ ಯಾವುದೋ ಕೊಲೆ ಆಪಾದನೆ ಬರಲ್ಲ.
ಹ್ಞೂ.
ಅದೇ ಅವನು ಬಂದ್ಬಿಟ್ಟು TV ಮುಂದೆ ನಾಳೆ ಹಿಂಗೆ ತೋರ್ಸೋಕೆ ಬಂದ್ಬಿಟ್ಟು ಅವನೇ ಮಾಡಿಬಿಡ್ತಾನೆ ಗೊತ್ತರ. ನಾಳೆ ದಿನ ಏ ಇವನು ಯಾರೋ ಒಬ್ಬ ಸರ್ ಎಡೆ ಬಿದ್ದು ಸತ್ರು ಇವನೇ ಮಾಡಿಸಿಕ್ಕಿದ್ದ ಅಂತಾರೆ, ಅವನ ಮೇಲೆ ಬರುತ್ತೆ.
ಆ ಆಪಾದನೆ ಅವನ ಮೇಲೆ ಬರುತ್ತೆ.
ಅದಕ್ಕೆ ಯಾವುದೇ ಆದ ಇವತ್ತು ನಮ್ಮ ಕರ್ನಾಟಕದ ಭಾಳ ಜನ ಅವರೇ ಕಲಾವಿದರು, ಸಾಧಕರಿಗಿಂತ sadakaru ಅವರೇ.
ಹ್ಞೂ
ನಾವೆಲ್ಲ ಇದರಲ್ಲಿ ಸ್ವಲ್ಪ ಚಿಕ್ಕದಷ್ಟೇ, ರೂಪಾಯಿ 4 ಕಾಣಿ ಭಾಗ, ಮುಕ್ಕಾಲಾಣಿ ಭಾಗ ಕಲ್ತಿರೋರು ಅವರೇ. ಅದರಲ್ಲಿ ಏನಾಗುತ್ತೆ, ನನ್ನ ಮೇಲೆ ಈಗ ನನ್ನ ಮೇಲೆ ಮಾಡಿಸ್ರಪ್ಪ ಮಾಟ ಅನ್ನತಕ್ಕದ್ದನ್ನು ತಗರಿ. ಇವತ್ತು ಮಾಡಿಸ್ತೀರ, ಆದರೆ ನಿನಗೆ ಅವ್ರು ಮಾಡ್ದಾನೆ ಗೊತ್ತಾಗಲ್ಲ. ಇಲ್ಲಪ್ಪ ನನಗೆ ಶಕ್ತಿ ಇಲ್ಲ, ನನಗೆ ಇವೆಲ್ಲ ಸುಳ್ಳು ಅಂತ ಅವನೇ ತಪ್ಪು ಒಪ್ಕೊಂತಾನೆ.
ಹ್ಞೂ ಹ್ಞೂ.
ಅವ್ನಿಗೆ ಯಾಕೆ ಅಂದರೆ ನನ್ನಲ್ಲಿ ಅವನ ಇದ್ದರೂ ನಾ ಅದೇನೈತೆ ಇಲ್ಲ ಅಂತಲೇ ಹೇಳ್ಕೊಳೋದು, ಅವನು ತೋರ್ಸ್ಕೊಳಲ್ಲ ನಾನು.
ಅಂದರೆ ತೋರಿಸ್ಕೊಳ್ಳಲ್ಲ.
ಅವ್ರು ಏನೈತೆ ಎಲೆ ಮರೆ ಕಾಯಂಗೆ ಕೆಲಸ ಮಾಡಿ ಗೆಲ್ತಾರೆ ಅವರು.
ಹ್ಞೂ
ಇವತ್ತು ನನ್ನ ಕಡೆಗೆ ಬರೋ ಪೇಷೆಂಟ್ಗಳು ಆತ್ಮ ಇದೆ, ದೇವರು ಇದೆ, ಎಲ್ಲದೂ ಇದೆ.
ಹ್ಞೂ
ಅದನ್ನು ಏನೈತೆ ಒಬ್ರ ಕಣ್ಣಿಗೆ ಕಾಣುತ್ತೆ, ಒಬ್ರ ಕಣ್ಣಿಗೆ ಕಾಣಲ್ಲ. ಕುಲ್ಡಿಗೆ ಬೆಳಕು ಕಾಣಲ್ಲ.
ಹ್ಞೂ.
ಅವ್ನಿಗೇನು ಬ್ಯಾಟ್ರಿ ಹಾಕಿ ಇಲ್ಲಿ ಕಾಣ್ತೈತೆ ಅಂದರೆ ಏನು ಕಾಣುತ್ತೆ? ಕಾಣಲ್ಲ ಅವನಿಗೆ.
ಕಾಣಲ್ಲ.
ಕುಲ್ಡನ್ಗೆ ಯಾವತ್ತು ಬೆಳಕು ಕಾಣ್ತೈತೆ ಅಂತ ಹೇಳ್ರಿ.
ಇಲ್ಲ.
ಹಾಂ, ಹಂಗೆ ನಮ್ಗೆ ಏನೈತೆ, ಕಣ್ಣಿದ್ದರಿಗೆ ಬೆಳಕು ಕಂಡೇ ಕಾಣುತ್ತೆ, ಕಣ್ಣಿಲ್ದರಿಗೆ ಏನೈತೆ ಕತ್ಲ ಅದೇ ಆಗುತ್ತೆ. ಅದನ್ನು ನಾವು ಅದು ಪ್ರಕೃತಿ ನಿಯಮ, ಅದು ತಾಯಿ ಯಾರಿಗೆ ಕಾಣ್ಬೇಕು ಯಾರಿಗೆ ಬಿಡ್ಬೇಕು. ಅದನ್ನು ನಿಮ್ಮದು ಯೂಟ್ಯೂಬ ನಾನೇ ಮಾಡ್ಕೊಂಬಿಡ್ಬೋದಾಯ್ತಲ್ಲ ಯೂಟ್ಯೂಬ. ನೀವ್ಯಾಕೆ ಮಾಡಿರಿ ಈ ಜವಾಬ್ದಾರಿಗೆ, ನೀವ್ಯಾಕೆ ಕುಂತ್ಕೊಂಡ್ರಿ? ನಾನು ಈ ಸ್ಥಾನಕ್ಕೆ ನಾನೇನೋ ಕುಂತ್ಕೊಂಡೆ.
ಎಲ್ಲರೂ ಎಲ್ಲ ಮಾಡೋಕ್ಕಾಗಲ್ಲ.
ಅದು ದೇವ್ರು ಯಾರನ್ನ ಯಾವ್ಯಾವ ಸ್ಥಾನದಲ್ಲಿ ಬೆಳೆಸ್ಬೇಕು, ಈ ದೇಶಕ್ಕೆ ಏನು ಕೊಡಿಸ್ಬೇಕು, ಯಾರ್ಯಾರ ಕಡೆಯಿಂದ ಏನೇನು ಸೇವೆ ಮಾಡಿಸ್ಬೇಕು, ಅದು ಅವ್ರ ನಿಮಿತ್ತ ಆಗಿರ್ತೈತಣ್ಣ.
ಹ್ಞೂ.
ಈ ಮನುಷ್ಯ ಅನ್ನತಕ್ಕದ್ದು ಜೀವರಾಶಿ ಒಳಗೆ ನಾವೇನು ಹುಟ್ಟಿ ಬರ್ತೀವಲ್ಲ, ನಮ್ಗೆ ಅನ್ನ ನೀರು ಅದನ್ನೇನೈತೋ ನಾವು ಆತ್ಮ ಅನ್ನತಕ್ಕ ಹುಟ್ಟಿದ್ದೀವಿ, ನಾಳೆಗೆ ಸಾಯ್ತೀವಿ.
ಹೌದು.
ಇವತ್ತು ನಮ್ಮ ಜೀವನ ನಮಗೆ ಲೆಕ್ಕಕ್ಕಿಲ್ಲ. ನಾನು ಇವತ್ತು ನಾನು ಮನೆಗಾಡೋದು ಅಷ್ಟೇ, ನಾನು ಎಲ್ಲರಿಗೂ ಅಷ್ಟೇ, ಒಬ್ಬೊಬ್ಬನೇ ರಾತ್ರಿ ಒಳಗೆಲ್ಲ ನಾನು ತಿರುಗ್ತೀನಿ.
ಹ್ಞೂ
ನಾನು ಸತ್ರು ನಾನೇನೋ ಎಲ್ಲೇ ನನ್ನ ಬಾಡಿ ಸಿಕ್ಕಿರೋ ತಂದು ಬೆಂಕಿ ಇಕ್ರಿ ಅಂತ ನಾನು ಉಣಂಗಿಲ್ಲ. ನಾನು ಆ ಥರ ನಾನು ಇವು ಇದೇ ನಿಂಗೆ ಹೇಳ್ತಾರೆ ಅಂದರೆ ನಮಗೆ ಲೆಕ್ಕಲ್ಲ. ನಾನು ಏನಾಯ್ತು, ನಾನು ಸಮಾಜಕ್ಕೆ ನಾನು ನನ್ನ ಮನೇದು ನಾನು ಇವತ್ತು ಫೀಲ್ ಮಾಡಿ ಇವತ್ತು ಅಂಥದ್ರಾಗ ನಮಗೆ ಇವತ್ತು ನಿಮ್ಮ ಕಣ್ಣಿಗೆ ಮೋಸ ನಡೀತಾ ಇದೆ ನನಗೆ.
ನಡೀತೈತೆ ನಿಮ್ಮ ಜಾಗಕ್ಕೆ ಸಂಬಂಧಪಟ್ಟಂತೆ ಮೋಸ ಆಗ್ತಾ ಇದೆ ನಿಮಗೆ.
ಇವತ್ತು ಜಾಗದ್ದು ನನಗೆ ದೇವಸ್ಥಾನಕ್ಕೆ ನನಗೆ ತೊಂದರೆ ಮಾಡ್ತಾವ್ರಿ. ನನಗೇನೈತೆ, ಯಾವ ತಹಸೀಲ್ದಾರ್ ಆಫೀಸರ್ ಆಗಲಿ, ಯಾರು RI ಡಿಪಾರ್ಟ್ಮೆಂಟವರು ಎಲ್ಲ ಥರಕ್ಕೂ ನನಗೆ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿಕೊಟ್ಟಾರ ಅವ್ರೇನ. ಈ ಪಾಣಿ ಅನ್ನತಕ್ಕದ್ದು ತಿರುಗಿ ಮಗಳೇಶ ದಾನಪತ್ರ ಮಾಡ್ತಾರ ಅವರು.
ಹೌದು.
ಈ ಅಕ್ರಮ ಅನ್ನತಕ್ಕದ್ದು ಎಲ್ಲಿ? ನಮ್ಮಂಥ ಸಮಾಜ ಸೇವೆ ಮಾಡೋರಿಗೆ ಹಿಂಗೆ ಮೋಸ ಮಾಡಿದಾಗ ಇನ್ನು ಸಾಮಾನ್ಯ ಜನಸ್ಥಿತಿಗತಿ ಹಂಗೆ? ಇದನ್ನು ನಾವು ಫಸ್ಟು ನಮ್ಮಲ್ಲೇ ಸರಿ ಇಲ್ಲ ಅಣ್ಣ.
ಸೊ
ನಂಬಿಕೆ ಕೊಟ್ಟು ನಾನು ದುಡ್ಡು ಕೊಟ್ಟು ಜಮೀನು ಖರೀದಿ ಮಾಡ್ಕೊಂಡು ನಾನು ಇದು ನಮಗೆ ಅನ್ಯಾಯ ಆಗ್ತೈತಿ.
ಹ್ಞೂ
ಆದರೆ ದೇವ್ರು ಇರೋದ್ರಿಂದ ನಾನು ಅದನ್ನು ಗೆದ್ಕೊಂತ ಇದ್ದೀನಿ.
ಹ್ಞೂ.
ದೇವರಿಲ್ಲ ಅಂತಂದರೆ ಅಲ್ಲಿ ಸೋಲೋದು, ಅಲ್ಲಿ ನನ್ನ ಮೇಲಾಗೋ ಪ್ರಯೋಗ ನಮ್ಮ ಮನೆಯೊಳಗೆ ಎಷ್ಟೋ ಅನಾಹುತಗಳಾಗಿ ಸಾವಾಗವು.
ಹೌದು.
ಅದೇ ತಾಯಿ will power ಇರೋದ್ರಿಂದ ನನ್ನ ಸಾಧನೆ ನನಗೇನೋ ಒಂದು ಹೆಚ್ಚು ಕಮ್ಮಿ ಆದ. ಆದರೆ ನಿಮ್ಮ ಹತ್ರ ಒಂದು ಮಾತು ಹಂಚ್ಕೊಂಡಿದ್ದೆ ನಾನು.
ಹ್ಞೂ
ಅಣ್ಣ ಇವತ್ತು ನಮ್ಮ ಹಳೆ ಮೈಗೆ ಇವತ್ತು ಈ ಥರ ಇನ್ಸೆಂಟ್ ಆಯಿತು,
ಹೌದು, ಅವತ್ತು ಫೋನ್ ಮಾಡಿದ್ರಿ.
ಫೋನ್ ಮಾಡಿದೆ. ಪಟ್ಟಣಂಗೆ ಬಂದು ನಾವೇನೈತೆ ಜ್ಞಾನ ಕುಂತ್ಕೊಂಡು ಅವನೇನೈತೆ ಅವ್ನ ಶರೀರದಾಗ ಆಗ್ತಿದ್ವು ವರ್ತನೆ ಏನೈತೆ ಕಟ್ ಮಾಡಿ ಹಾಕಿವು, ಅದನ್ನೇನೈತೆ ನಾವು ಸರಿಪಡಿಸ್ಕೊಂಡು ಅದೇ ಎಫೆಕ್ಟ್ ಯಾರಿಗೋಗಿ ಬಿತ್ತು, ಇವತ್ತು ಯಾರು ಅಡ್ಮಿಟ್ ಆಗಿರೋದು ನಿಮಗೆ ಗೊತ್ತದು.
ಹೌದು,
ಎಲ್ಲಿ ಆಸ್ಪತ್ರೆಗೆ ಅವ್ರು ಯಾವ ಸ್ಥಿತಿ ಒಳಗೆ ಅವ್ರೆ, ಕೋಮಾದಾಗ ಅವ್ರೆ ಏನದು ಇವತ್ತು ಅದು ನಿಮಗೆ ಗೊತ್ತು. ಅದು ನಾವೇನು, ನಾನು ಯಾವುದೇ ಕೆಟ್ಟ ವಿದ್ಯೆ ಕಲ್ತಿಲ್ಲ, ನಾನೇನೈತೆ ತಾಯಿಗೆ ನಾನು ಮೊರೆ ಹೋಗ್ತೀನಿ. ನಾನು
ತಾಯಿನೇ ಅದನ್ನು ಏನು ಮಾಡಬೇಕು ಅವ್ರಿಗೆ ಗೊತ್ತಿರ್ತದೆ, ಅವ್ರು ಮಾಡ್ತಾರೆ.
ತಾಯಿನೇ ತಾಯಿ ನಾನು ಮೊರೆ ಹೋಗ್ತೀನಿ. ಆ ತಾಯಿ ಮೊರೆ ಹೋದಾಗ ಏನಾಗುತ್ತೆ, ನನಗೇನು ನೋವಾಗಿದೆ ಆ ತಾಯಿ ಸರಿಪಡಿಸ್ತಾರೆ. ನನಗೆ ಯಾವ್ದು ಇವತ್ತರೆಗೂ ನಾನು ಯಾವ ಇದ್ರ ಮೇಲೆ ಅಲ್ಲಣ್ಣ, ನಾನು ಏನಕ್ಕೆ ಗುಡಿಸ್ಲಾಗಿದ್ದೀನಿ ಅಂದರೆ ತಾಯಿ ನನಗೇನು ಇರೋದಕ್ಕೆ ತಾಯಿ ಫಸ್ಟು ನೆರಳು ಮಾಡಬೇಕು. ಪ್ರಪಂಚಕ್ಕೆ ಏನೈತೆ ನಾನು ಬಂದು ಹೋಗಿದ್ಕೆ ಭೂಮಿ ಮೇಲೆ 10 ಜನಕ್ಕೆ ಒಂದು ದಾರಿ, ಎಂಥ ಕಷ್ಟದಲ್ಲಿ ಬಂದು 10 ಜನ ಕುಂತ್ಕೊಂಡಿದ್ದು ಹೋಗ್ತಾರೆ. ಏನೋ ಒಂದು ಅದು ಹಿಂದೆ ಅದು ಆ ಸ್ಥಾನದೊಳಗೆ 400 ವರ್ಷದ 500 ವರ್ಷದ ಕಾಲದ ದೇವರದು,
ಸೊ ಅದು ಈಗಿಂದಲ್ಲ.
ಈಗಿಂದಲ್ಲ. ಆ
ಸೊ ಅಂದರೆ ಈಗ ಪ್ರೆಸೆಂಟು ಇನ್ನೂ ನೀವು ಶಿಲೆನ ಅಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿಲ್ಲ.
ಪ್ರತಿಷ್ಠಾಪನೆ ಮಾಡಬೇಕು.
ಸೊ ನೆಕ್ಸ್ಟ್ ಅದನ್ನು ಮಾಡೋ ಪ್ಲ್ಯಾನಲ್ಲಿದ್ದೀರಾ?
ಅಲ್ಲಿ ಪೂರ್ಣ ಜಾಗ ಎಲ್ಲ ವಿಸ್ತೀರ್ಣ ನೋಡಿದರೆ ಅಲ್ಲಿ ಏನೈತೆ ನಶಿಸಿ ಹೋಗಿರೋ ಅಂತ ಜಾಗನೂ ಐತೆ ಅಲ್ಲಿ. ಮತ್ತು ಅಲ್ಲಿ ಏನೈತೆ ಈಗಲೂ ಅಲ್ಲಿ ಹಳೆ ತಲೆ ಜನಗಳು ಹೇಳ್ತಾರೆ, ಅದನ್ನು ವಡ್ರ ಭೂಮಿ ಅಂತಲೂ ಅಂತಾರೆ.
ಹ್ಞೂ.
ಮತ್ತು ಅಲ್ಲಿ ಹಳೆ ಜಾಗ ಜನ ಇದ್ದರು ಅಂತಲೂ ಹೇಳ್ತಾರೆ, ಕಲ್ಲಲ್ಲಿ
ಅಂದರೆ ಆ ಭೂಮಿ ಆ ಜಾಗದಲ್ಲಿ ಮೊದಲು ವಾಸ ಆಗಿದ್ದರು, ಜನ ಇದ್ದರು.
ವಾಸ ಆಗಿದ್ದರು. ಮತ್ತು ಅಲ್ಲಿ ಏನೈತೆ ಅಲ್ಲಿಂದ ಒಂದು 2 ಕಿಲೋಮೀಟ್ರು ಅಲ್ಲಿ ಹೋಗಿ ಎಲ್ಲ ನಿಧಿ ತೆಗೆದ್ರು, ಅದು ಅಲ್ಲೆಲ್ಲ ಹೊತ್ಕೊಂಡು ಹೋಗಿರೋರು ಅವ್ರಿ.
ಹ್ಞೂ. ಕುರುಹುಗಳಿದ್ದಾವೆ.
ಕುರುಗಳಿದೆ.
ಅಂದರೆ ಇವಾಗ ಏನು ನೀವು ಜಾಗದಲ್ಲಿ ಇದ್ದೀರ, ನಿಲ್ಲಿಸಿದ್ರೆ ಅದು ತಾಯಿ ಜಾಗ.
ಆ ತಾಯಿ ಆ ಜಾಗದಲ್ಲಿ ನಾನು ಆ ಜಾಗಕ್ಕೆ ಹೋಗ್ತೀನಿ ಅನ್ನೋದು ನನಗೆ ಗೊತ್ತಿರಲ್ಲ.
ಸೊ ಅದು ಮೂಲ ಸ್ಥಾನ ತಾಯಿದು.
ನಾನೆಲ್ಲ ಒಂದು ಕಡೆ ಕಟ್ಟಿದ್ದೆ ದೇವಸ್ಥಾನನ.
ಹಾಂ, ಮೊದಲು.
ಮೊದಲು ನೀವು ನಾವು ಪಾಯಿಂಟ್ ಮಾಡಿ ಬೋರ್ವೆಲ್ ಮಾಡಿದ್ರಿ, ಇದೊಂದು ಪಾಯಿಂಟ್ ತೋರಿಸೋಣ ಅಂತಂದ್ರಿ.
ಹೌದು ಹೌದು,
ಅಲ್ಲಿ ಸುಮ್ಮನೆ ಎಕ್ಸಾಂಪಲ್ಗೆ ಒಂದು ತೋರಿಸಿದ್ದೆ.
ನಾವು ಬಂದಾಗ ನೀವು ಕಟ್ಟಿದ್ರಿ,
ಹಾಂ, ಆ ಜಾಗದಾಗ ಕಟ್ಟಿದ್ದು ನಾನು. ಅಮ್ಮ ಒಪ್ಪಲಿಲ್ಲ ಅಲ್ಲಿ.
ಕಿತ್ತಾಕಿದ್ದೀರ ಈಗ ಅಲ್ಲಿ.
ಹಾಂ, ಹೆಂಗೆ ಕಟ್ಟಿದ್ವು ಹೇಳ್ರಿ ಈಗ ನನಗೆ ಈ ನಾನು ಎಲ್ಲಿ ಕುಂತ್ರದು, ನನಗೆ ಇದು ಇದಕ್ಕೆಲ್ಲ ಕಟ್ಟು ಅಂತೇಳಿ ಅಮ್ಮ ಕಟ್ಟಿಸ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ.
ಆ ಥರ ಒಂದು ಸತ್ಯಾಂಶ ಐತೆ. ಅದನ್ನೇನೈತೆ ನಾವು ಎಲ್ಲದೂ ಗೊತ್ತಾಗುತ್ತಲ್ಲ ನಿಮ್ಗೆ, ಇದನ್ನೇ ಯಾಕೆ ಗೊತ್ತಾಗಲ್ಲ ಅಂತಂದ್ರೆ ನಾನು ಯಾವ ಸಬ್ಜೆಕ್ಟ್ಗೆ ಓದಿರ್ತೇನೆ ನಾನು ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಎಲ್ಲ ಸಬ್ಜೆಕ್ಟ್ಗೂ ನಾನು ಉತ್ತರ ಕೊಡೋಕ್ಕಾಗಲ್ಲ.
ಬೇರೆ ಥರ. ಸೊ ಈ ರೀತಿ
ಈಗ ನಾನು IAS ಓದಿರ್ತಾನೆ, ಒಬ್ಬ ಡಿಗ್ರಿ ಓದಿರ್ತಾನೆ, ಒಬ್ಬ ಮೆಡಿಕಲ್ ಓದಿರ್ತಾನೆ, ಅವನು ಯಾವ ಸಬ್ಜೆಕ್ಟ್ ಇರ್ತಾನೆ ಅದಕ್ಕೆ ಅವ್ನಿಗೆ ನಾವೇನೈತೆ ನಾವು ಬೆಳವಣಿಗೆ ಇನ್ನೂ ಬೆಳೀತಾ ಇದ್ದೀವಿ ನಾವು.
ಮಾತಾಡ್ತಾರೆ. ಹ್ಞೂ ಹ್ಞೂ.
ಇನ್ನೊಂದು ಅಣ್ಣ, ಓಮ್ ಈಗ ನಾವು ಒಂದು ಜಪ ಸಾಧನೆ ಮಾಡಬೇಕಾದಾಗ ಈಗ ಪದ್ಮಾಸನ ಹಾಕ್ಯಂಡು ಕುಂತ್ಕೊಂಡು ಕೈಗಳ್ನ ಹಿಂಗೆ ಇಟ್ಕೊಂತಾರೆ.
ಸೊ ಹಾಂ ಹಾಂ. ಹ್ಞೂ
ಒಂದು ಕೈಯಲ್ಲಿ ಏನೈತೆ ಹಿಂಗೆ ಮಣಿ ಮಣಿ ಅನ್ನತಕ್ಕದ್ದೇನೈತೆ ಒಂದೊಂದೇ ಒಂದು ಮಂತ್ರಕ್ಕೆ.
ಹ್ಞೂ.
ಈ ಕೆಲವು ಜನ ಮಾಡ್ಬಿಡ್ತಾರೆ ಈ ಸೊಳ್ಳೆ ಕಡ್ತಕ್ಕೆ ಬೇಗ ಇದಾಗಕ್ಕೋಸ್ಕರ ಟೈಮಿಗಿಲ್ಲ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ದೇವ್ರು ಯಾವತ್ತೂ ಅವ್ರಿಗೆ ಸಿದ್ಧಿ ಆಗೋದು.
ಸ್ಪೀಡಾಗಿ ಮಾಡ್ಬಿಡು. ಹ್ಞೂ
ಜಪ ಮಾಡ್ತಾಯಿದ್ರೆ ಕಣ್ಣಾಗ ಎರಡು ಕಣ್ಣಾಗ ನೀರು ಬರ್ತಾವಣ್ಣ.
ಹ್ಞೂ.
ದೇವ್ರ ಆಹ್ವಾನ ಆಗ್ತಾಯಿದ್ರೆ ಎರಡು ಕಣ್ಣಾಗ ನೀರು ಬರ್ತವೆ.
ಕಣ್ಣು ಮುಚ್ಚಿದ್ರು.
ಕಣ್ಣು ಮುಚ್ಚಿರೋ ಕಣ್ಣು ನೀರು ಬರ್ತಾ ಬೇಕಾದ್ರೆ ನನ್ನ ಪರೀಕ್ಷೆ ಮಾಡಿರಿ. ಬರೀ ಅಕರಾತ್ರಿ ಹೊತ್ತೊಳಗೆ ಕಾವೇರಿ ನದಿಯೊಳಗೆ ನಾನು ಜಪ ಮಾಡಿದ್ದೀನಿ, ಬೆಟ್ಟ ಗುಟ್ಟಗಳಲ್ಲಿ ಕಾಡಿನೊಳಗೆ ನಾನು ಜಪ ಮಾಡಿದ್ದೀನಿ. ನನಗೆ ಇವತ್ತು ಕಣ್ಣ ನಾನು ಜಪಕ್ಕೆ ಹೋದ್ರೆ ನನ್ನ ಕಣ್ಣ ನೀರು ಬರ್ತವೆ. ನಾನೇನೈತೆ ಆಗಲಿಕ್ಕೆ ಏನೋ ತಕ್ಕದ್ದು ಬರ್ತಾ ಇರ್ತದೆ. ಅದನ್ನೇನು ಮಾಡಬೇಕು, ಇಲ್ಲಿ ಸುತ್ತಮುತ್ತ ಈ ಪ್ರತಿಯೊಂದಕ್ಕೂ ಸೌಂಡ್ ಹೋಗ್ಬೇಕು, ಗೊತ್ತಾಗ್ಬೇಕು ನಾನು ಜಪ ಮಾಡ್ತಾ ಇರೋದು.
ಹ್ಞೂ.
ಇದನ್ನೆಲ್ಲ ತಿಳ್ಕೊಂಡು ಗಿಡ ಮರಗಳಿಗೆಲ್ಲ ನಾವು ಗೋವು ಪ್ರಾಣಿಗಳಿಗೆ ಹಸುಗಳಿಗೆಲ್ಲ ತಿಳ್ಕೊಂಡು ಸ್ವಾಮಿ ಪಾದಕ್ಕೆ ಹೋಗಿ ಮುಟ್ಬೇಕದು.
ಓಕೆ.
ಹೆಂಗೆ ಅದನ್ನೇ ಯಾವ ಥರ ಅಂತಂದರೆ, ಓ ನಮಃ ಶಿವಾಯ, ಇಷ್ಟು ಸರಾಗು ಇಷ್ಟು ಎಳ್ಕೊಂಡು ಇದೆಲ್ಲ ನಮಗೆಲ್ಲರೂ ನೋಡ್ಕೊಂಡು ಏನು ಆರ್ತನಾದ ಇದು ಯಾರ್ದು ಅನ್ನೋ ಗೊತ್ತಾಗುತ್ತೆ.
ಇದು ಮನಸ್ಸಲ್ಲಿ ಹೇಳ್ಕೋಬೇಕಾ ಇಲ್ಲ ಓಪನ್ ಜೋರಾಗಿ ಹೇಳ್ಬೇಕಾ, ಹೊರಗಡೆ ಬಾಯಿ ಬಿಟ್ಟು ಹೇಳ್ಬೇಕಾ?
ಇದು ಮನಸ್ಸಿನಗಳೇ ನಿನ್ನ ಸ್ವಾರ್ಥಕ್ಕೋಸ್ಕರ ಇದನ್ನ ಹೇಳ್ತಿರುವಲ್ಲ ನೀವು. ನಮ್ಮಲ್ಲಿ ನಾವೇನೋ ಕಂಡ್ಕೊತಾ ಇದ್ದೀವಿ, ನಾವು ನಮ್ಮ ಇದೇನೋ ಪಿರಮಿಡ್ ಅಂತ ಹೇಳ್ತಾರೆ.
ಪಿರಾಮಿಡ್.
ಹಾಂ, ಅದು ಇದು ಬೇರೆ.
ಹ್ಞೂ ಹ್ಞೂ.
ನಿಮ್ಮ ದೇಹ ಶುದ್ಧ, ನಿಮ್ಮ ಅಂತರಂಗ, ನಿಮ್ಮ ಮನಸ್ಸನ್ನ ಒಂದು ಹತೋಟಿಗೆ ಇಸ್ಕೊಳ್ಳೋಕ್ಕೋಸ್ಕರ ಅದು.
ಅಂದರೆ ಓಪನ್ ಮಾಡಿ ಜೋರಾಗಿ ಹೇಳಬೇಕು ಹೊರಗಡೆ.
ಇದು ಏನಕ್ಕೆ ಅಂದರೆ ನಮ್ಮಲ್ಲಿ ಒಂದು ದೇವ್ರನ್ನ ಆಹ್ವಾನ ಶಕ್ತಿ ಹೇಳ್ಕೊಳಕ್ಕೆ ಇದು ಒಂದು ತಪಶಕ್ತಿ ಇದು.
ಹಾಂ. ಓಕೆ.
ನಮ್ದು ಏನೈತೆ ಈ ಬಾಯಿ ಒಣಗಿ ಈ ಎಲ್ಲ ನಾವು ಒಂಥರ ಗಂಟ್ಲೆಲ್ಲ ಒಣಗ್ತವೆ. ಇದೇನೈತೆ ನಮ್ಮ ಉಸಿರು ಏನೈತೆ ಮನ್ಸ ಸತ್ತು ಆಗಿರ್ತಾನೆ ಅವಾಗ.
ಹ್ಞೂ ಹ್ಞೂ ಹ್ಞೂ.
ಅವನು ಮರವಾಗಿರ್ತಾನೆ. ಸತ್ತು ಅಂತ ಅಂದರೆ ಜೀವಂತವಾಗಿದ್ದರೆ ಅವನೇನಾಗುತ್ತೆ, ಮರವಾಗಿರ್ತೇವೆ ಎಲ್ಲ ಅಣ್ಣ.
ಅಂದರೆ ದೇಹ ಬಿಟ್ಟು ದೇಹದ ಜ್ಞಾನ ಇಲ್ದಂಗೆ ಹೋಗಿರ್ತಾನೆ.
ದೇಹದ ಜ್ಞಾನ ಇರಲ್ಲ, ಅವನು ಮರವಾಗಿರ್ತಾನೆ. ಅವನ ಮೈ ಮೇಲೆ ಆ ಹೊರ್ದಾಡಿದ್ರು ಗೊತ್ತಾಗಲ್ಲ, ಚೇಳು ಹೊರ್ದಾಡಿದ್ರು ಗೊತ್ತಾಗಲ್ಲ, ಅವೇನಾಯ್ತು ಅಂಗಾಂಗಗಳು ಮರವಾಗಿರ್ತವೆ.
ಹ್ಞೂ ಹ್ಞೂ
ಅವ್ನಿಗೆ ಎಷ್ಟು ದಿನ ಅಂತಂದರೆ ಒಂದು ದಿನ, ಎರಡು ದಿನ, ಮೂರನೇ ದಿನಕ್ಕೆ ಎಲ್ಲ ಅವನಿಗೆ ಫುಲ್ ಆದ ಮರಗಳಾಗುತ್ತೆ.
ಹ್ಞೂ
ಎಷ್ಟು ಅದನ್ನೇನೈತೆ ಮೂರು ಮೂರು ಅವರ್ ಮಾಡ್ಬೇಕು.
ಹ್ಞೂ.
ಮೂರು ಮೂರು ಅವರು ಡೈಲಿ ಏನೈತೆ 21 ದಿನ, ಇಲ್ಲ ಅಂತಂದರೆ 48 ದಿನ, ಇಲ್ಲ ಅಂದರೆ 108 ದಿನ ಅವ್ನು ಮಾಡ್ಕೊಂಡ್ರೆ ಅವ್ನಿಗೇನು ಸಬ್ಜೆಕ್ಟ್ ಇಟ್ಕೊಂಡಿರ್ತಾನೆ ಗುರಿನ, ಒಂದು ಮೆಟ್ಲು ಮಾತ್ರ ಅವತ್ತು ಹತ್ಬೋದು. ಒಂದು ಸಬ್ಜೆಕ್ಟ್ ಪಾಸ್ ಆಗ್ತಾನೆ ಅವನು, ವರ ಸಿಗುತ್ತೆ ಅದು.
ಓಕೆ.
ಅದನ್ನೇನೈತೆ ಇವತ್ತು ನಾನೇನೈತೆ ನಾನು 108 ದಿನ ಈ ಮಂಟ್ಲ ಮಾಡ್ತಾಯಿದ್ದೀನಿ ಅಂದರೆ ಅಷ್ಟು ತಿಂಗಳು ಅವನು ಒಂದು ವರ್ಷನೇ ಆಗುತ್ತೆ ಅದು.
ಹ್ಞೂ ಹ್ಞೂ.
ಆ ಮಂಡಲ ಮಾಡ್ಬೇಕಾದಾಗ ಏನೈತೆ ಇದನ್ನು ವರ್ಷ ಬರಲ್ಲ, ಅದು ಒಂದು 3.25 ತಿಂಗಳು 4 ತಿಂಗಳೇನಾಗುತ್ತೆ ಅಣ್ಣ.
ಅದೇ 360 ದಿನ, ಮೂರುವರೆ.
ಹಾಂ, ಆ 3.5 ತಿಂಗಳಾಗುತ್ತೆ. ಅಷ್ಟರೊಳಗೆ ಏನಾಗುತ್ತೆ, ಇವನು ಒಂದು ಸಬ್ಜೆಕ್ಟ್ ಇದು, ನನಗೇನು ಶಕ್ತಿ ಬೇಕು, ಆ ಒಂದು ಮೆಟ್ಲು ಹತ್ತುತ್ತಾನೆ ಅವಾಗ. ಈಗ ಇನ್ನೊಂದು ಮೆಟ್ಲು ಹತ್ಬೇಕು, ಅದಕ್ಕೆ ಬೇರೆ ಸಬ್ಜೆಕ್ಟ್ ತಗೊಂಬೇಕು ನಾವು.
ಸೊ ಒಂದೊಂದು ಅಂದರೆ ನಾವು ಲಿಮಿಟ್ ಇಟ್ಕೊಬೇಕು, 21 ದಿನನೋ ಇಲ್ಲ 48 ದಿನನೋ ಇಲ್ಲಾಂದರೆ 108 ದಿನನಾ?
ಹಾಂ, ಈಗ ನಾವು ಏನೈತೆ ಒಂದು MLA ಹತ್ರ ಹೋದಾಗ, ಒಂದು ಮುಖ್ಯಮಂತ್ರಿ ಹತ್ರ ಹೋದಾಗ ಒಂದು ಅರ್ಜಿ ಹಾಕ್ತೀವಿ ನಾವು.
ಹ್ಞೂ
ನಾವು ಒಂದು ಕೆಲಸ ಫಸ್ಟ್ ಮಾಡಿಸ್ಕೊಂತೀವಿ, ಆಮೇಲೆ ಇನ್ನೊಂದು ಕೆಲಸಕ್ಕೆ ಏನಾಯ್ತು ನಾವು ಅವ್ರ ಹತ್ರ ಕೈ ಚಾಚ್ತೀವಿ. ಎಲ್ಲ ಒಟ್ಟಿಗೆ ಇಕ್ಕಿಬಿಟ್ರೆ ಹೋಗೇ ಅಂತ ಬಿಟ್ಟು ತೆಗೆದು ಸೈಡ್ಗೆ ಎಳಿತಾರೆ.
ಅಂದರೆ ಒಂದೊಂದೇ ಕೆಲಸ ಗೆದ್ಕೊಬೇಕು.
ಅದೇ ಥರ ನಮ್ದೇನೈತೆ ಒಂದೊಂದು ನಾವೇನೈತೆ ಜ್ಞಾನ ಅನ್ನತಕ್ಕದ್ದು ನಾವು ಪಡ್ಕೊಂಬೇಕಣ. ನನಗೇನು ನಾನು ನನ್ನ ಜ್ಞಾನ ತಗೊಂಡಿದ್ದೀನಿ, ಅದು ನನಗೆ ಯಾರು ಅಲ್ಲ, ನಾನು ಇವ್ರ ಮನಸ್ಸಿಗೆ ಯಾವ್ದು ಮಂತ್ರ ಬರುತ್ತೆ ನೋಡಿ, ಆ ಮಂತ್ರ ಓಂ ನಮಃ ಶಿವಾಯ ಅಂತೆಲ್ಲ ಆದರೂ ಹೇಳ್ಕೊಂಬೋದು, ಓಂ ನಮೋ ಬ್ರಹ್ಮದೇವ ಅಂತಲೂ ಹೇಳ್ಕೊಂಬೋದು, ಓಂ ನಮೋ ಮಹಾಲಕ್ಷ್ಮಿ ಅಂತಲೂ ಹೇಳ್ಕೊಂಬೋದು, ಇಲ್ಲ ಓಂ ನಮೋ ನಾರಾಯಣ ಅಂತಲೂ ಹೇಳ್ಕೊಂಬೋದು. ಇದು ಏನೈತೆ ಅಂದರೆ ಜಗತ್ತಿಗೆ ತಾಯಿ ತಂದೆ ಆದರೂ ಶ್ರೀಮನ್ ನಾರಾಯಣ ಮಹಾಲಕ್ಷ್ಮಿ ಇವರು ನಿಜವಾದ ತಾಯಿ ತಂದೆಗಳು ಏನೈತೆ. ಆಮೇಲೆ ಏನಾಗುತ್ತೆ, ಶಿವಪ್ಪ ಪಾರ್ವತಿ ದೇವಿ ಹುಟ್ಟರು, ಪಾರ್ವತಿ ಪರಮೇಶ್ವರರು. ಆಮೇಲೆ ಏನೈತೆ ಭೂಲೋಕದಾಗೆ ಒಂದು ಬೃಹಮುನಿ ಶಾಪದಿಂದ ಏನೈತೆ ಲಿಂಗ ಸ್ಥಾಪನೆ ಆಯಿತು, ಲಿಂಗಕ್ಕೆ ಪೂಜೆ ಆಯಿತು. ಆನಂತರ ಇದರಲ್ಲಿ ಏನಾಗುತ್ತೆ, ನಮ್ಮ ಬ್ರಹ್ಮದೇವ ಶ್ರೀಮನ್ನಾರಾಯಣನ ಮಗ, ಅವನಿಗೇನೈತೆ ಸರಸ್ವತಿ, ಇದನ್ನು ಅವರು ಇವ್ರು ಮೂರನ್ನು ಒಂದೊಂದು ಲೋಕ ಇಟ್ಕೊಂಡು ಏನೈತೆ ಮಗಗೆಲ್ಲ ಪೂರ ಅಧಿಕಾರ. ನೀವೀಗ ಏನೈತೆ ನಿಮ್ಮ ಮಗಗೆ ಅಧಿಕಾರ ಯಾವ ಥರ ನಾವು ನಿರೂಪಿಸ್ತೀವಲ್ಲ, ಒಂದು ಜವಾಬ್ದಾರಿ ಅವ್ರಿಗೆ ಕೊಟ್ಟರು.
ಹ್ಞೂ ಹ್ಞೂ
ಈ ಬ್ರಹ್ಮಾಂಡ ಸೃಷ್ಟಿ ಏನೈತೆ ಒಂದು ಹುಟ್ಟು ಒಂದು ಜನನ ಒಂದು ಎಲ್ಲ ಸೃಷ್ಟಿಗೆ ಇದು ಸೃಷ್ಟಿಕರ್ತ ನೀನು ಅನ್ನಂಗೆ.
ಹ್ಞೂ ಹ್ಞೂ
ಅದಕ್ಕೇನೈತೆ ಅವರು ಏನೈತೆ ನಾವು ಯಾರನ್ನ ಯಾವುದು ಶಕ್ತಿ ನಾವು ಬೇಗ ಹೊಲ್ಸ್ಕೊಂಬೇಕು ಅಂದ್ರೆ, ನಾನು ಏನು ಜಪ ಮಾಡ್ತಾ ಇರ್ತೀನಲ್ಲಣ್ಣ, ವಿಕಾರವಾದ ಶಬ್ದಗಳು ಬರ್ತವೆ, ನಮ್ಮ ಮಗ್ಳೆಲ್ಲ ಓದಂಗೆ ಆಗುತ್ತೆ, ಆರ್ಭಟ ಮಾಡುತ್ತೆ, ಅವಕ್ಕೆಲ್ಲ ಭಯ ಪಡಬಾರ್ದು.
ಹ್ಞೂ ಓಕೆ.
ಅದೆಲ್ಲ ಮಾಯೆ, ಕಣ್ಣಾಗ ನಮಗೆ ಕಾಣಿಸಲ್ಲ, ಕಿವಿ ಕೇಳಿಸಲ್ಲ, ಅದು ಏನೈತೆ ಮಾಯೆ ಅದು ಅಷ್ಟೇ. ನಮಗೇನೈತೆ ಒಂಥರ ಗಾಳಿ ಒಳಗಿರುತ್ತೆ ಅದು ಅಷ್ಟೇ. ಈ ಗಾಳಿ ಯಾವ ಥರ ಬೀಸ್ತಾ ಇರುತ್ತಲ್ಲ ಅದೇ ಥರ ಅದು. ಅದೇನಾಗುತ್ತೆ ಎಲ್ಲ ಥರಕ್ಕೂ ಶಬ್ದ ಮಾಡುತ್ತದು. ಈಗ ಸುಮ್ಮನೆ ಒಂದು ನಾವು ಒಂದು ಪೀಪಿ ಒಂದು ಹಾರ್ಮೋನಿಯಮ್ಮು ಇದೇನೈತೆ ಒಂದು ಗಾಳಿ ಒಳಗೆ ಅದು ಶಬ್ದ ಮಾಡುತ್ತದು.
ಹೌದು,
ಸಂಗೀತ ಅನ್ನತಕ್ಕದ್ದು ಯಾವ ರೀತಿ ಒಂದು ಗಾಳಿ ಒಳಗೆ, ಈಗ ನಾವೇನೈತೆ ಒಂದು ಮನುಷ್ಯ ಉಸಿರಾಡ್ತಾ ಇರೋದು ಗಾಳಿ ಒಳಗೆ, ಅದನ್ನೇನೈತೆ ಆ ಗಾಳಿ ಒಳಗೆ ಒಂದೊಂದು ಆತ್ಮ ಅದೇನೈತೆ ಮಾಯೆ ಅನ್ನತಕ್ಕದ್ದು ಆಟ ಆಡುತ್ತೆ. ಆ ವಿಷ್ಣು ಮಾಯೆ ಅನ್ನತಕ್ಕದ್ದು ಯಾವುದು ಇನ್ನೊಂದು ಮಾಯೆ ಅನ್ನೋದು ಅದೇನೈತೆ ಅಲ್ಲಿ ನಮಗೆ ಏನೈತೆ ಒಂದು ತಪಸ್ಸಿ.
ಡಿಸ್ಟರ್ಬ್ ತೊಂದರೆ ಮಾಡುತ್ತೆ.
ಅದು ಇವತ್ತೇ ಅಲ್ಲ ಅಣ್ಣ, ದೇವಂದೇವತೆ ಇವನು ಹಿರಣ್ಯಾಕ್ಷ ಹಿರಣ್ಯಕಶಿಪ ಮತ್ತು ಇವನು
ತುಂಬ ಜನ ಸಾಧನೆಗಳು ಮಾಡೋರು ಅವರೇ ಮಾಡಿದರು.
ಕಂಸಾಸುರ ಇವರೆಲ್ಲ ಮಾಡುವಾಗ ಈ ದೇವೇಂದ್ರ ಅನ್ನತಕ್ಕದನ್ನು ಅವ್ನಿಗೇನೈತೆ ಅಡಚಣೆ ಮಾಡೇ ಮಾಡಿದ್ರೆ.
ಸೊ ಈಗ ಪ್ರೆಸೆಂಟ್ ಈ ಆ ಕಾಲದಲ್ಲಿ ಇದ್ದರು ದೇವರು ಬಂದಿದ್ದರು, ಸಾಧನೆಗಳು ಮಾಡಿರೋರಿಗೆ ವರ ಕೊಟ್ಟಿದ್ದಾರೆ. ಈಗಲೂ ಕೂಡ ಈಗ ಪ್ರೆಸೆಂಟ್ ಕಲಿಯುಗದಲ್ಲಿ ಕೂಡ ಈ ಒಂದು ವರಗಳನ್ನ ಪಡೆಯೋದಕ್ಕೆ ಸಾಧ್ಯ ಇದೆ.
ಈಗ ಸಾಧ್ಯ ಇದೆ ಅಣ್ಣ. ನಾವು ಮಾನವ, ಇದರಲ್ಲಿ ದಾನವ ಬೇರೆ.
ಹ್ಞೂ ಹ್ಞೂ
ದಾನವರು ಅಂದರೆ ಅವ್ರಿಗೇನೈತೆ ದೇವ್ರಿಗೂ ಅವ್ರಿಗೂ ಆಪೋಸಿಟ್ ಅವರು.
ಹ್ಞೂ
ನಾವು ದೇವ್ರಿಗೆ ಮಕ್ಳ ಹತ್ರ, ನಾವು ಮಾನವ, ಅವರು ದಾನವ, ಅವರು ದೇವರು.
ಹ್ಞೂ
ಇದರಲ್ಲಿ ಏನೈತೆ ಮಾನವನಿಗೂ ದಾನವನಿಗೂ ಏನೈತೆ ವ್ಯತ್ಯಾಸಗಳೈತೆ. ಇವರು ಅಂದರೆ ದಾನವ ಅಂದರೆ ಇವರು ರಾಕ್ಷಸಗಳು, ರಾಕ್ಷಸ ಗಣಗಳು ಅವರು. ಇದು ಮಾನವ ಅಂದರೆ ಇವರು ಮಾನವರು ನಾವು.
ಹ್ಞೂ
ಆಮೇಲೆ ಏನೈತೆ ದೇವ್ರುಗಳ ಹತ್ರ ನಮಗೆ ಮಾನವನಿಗೆ ಯಾವತ್ತೂ ದೇವ್ರು ಶ್ರೀರಕ್ಷೆ ಆಗಿರ್ತಾನೆ, ಅದಕ್ಕೆ ನಮಗೆ ಯಾವತ್ತೂ ಅಡಚಣೆ ಮಾಡಲ್ಲ.
ಸೊ ಧೈರ್ಯವಾಗಿರಬೇಕು, ಧೈರ್ಯವಾಗಿ ಸಾಧನೆ ಕೂತ್ಕೋಬೇಕು.
ಅಡಚಣೆ ಮಾಡೋದು ಇವರು. ಧೈರ್ಯವಾಗಿ ಸಾಧನೆ ಮಾಡಬೇಕು. ಅದರಲ್ಲಿ ಬಿಟ್ಟರೆ ಆಮೇಲೆ ನಾವು ಅದಕ್ಕೆ ಸಾವು ಅನ್ನತಕ್ಕದ್ದು ನಾವೇ, ನಮ್ಮ ಸಾವನ್ನ ನಾವೇ. ಯಾಕೆ ಇದನ್ನೇ ನಾವು ಹೇಳ್ತೀವಿ ಅಂದರೆ, ಏಕಾಗ್ರತೆಯನ್ನು ಎಲ್ಲದೂ ಬಿಟ್ಟು ನಾನು ಸಾಯ್ತೀನಿ, ಹೋದ್ರೆ ಹೋಗ್ಲೇ ಬಿಡಲಿ ಅಂತ ಮಂಡದೇರಿ ಹೋಗ್ಬೇಕು ಅವನು.
ಆವಾಗ ಸಾಧ್ಯ ಸಿದ್ಧಿ ಆಗುತ್ತೆ, ಸಾಧನೆ ಆಗುತ್ತೆ.
ಮನೆಗೊಬ್ಬ ಜ್ಯೋತಿಷ್ಯ ಅನ್ನತಕ್ಕದ್ದು ಅವನ ಮನೆ ಜ್ಯೋತಿಷ್ಯ ಅವನೇ ಕಾಣ್ಕಂತ
ಸೊ ಇದು ಈ ಕಾಲದಲ್ಲೂ ಸಾಧ್ಯ.
ಸಾಧ್ಯ ಆಗತ್ತಣ್ಣ. ನಾನು ಯಾವ ಕಾಲ ಅಂದರೆ ಕಾಲ ನಾವು ಬದಲು ಮಾಡ್ಕೊಂಡಿದ್ದೀವಿ ಅಷ್ಟೇ. ಅದೇ ಸೂರ್ಯ ಚಂದ್ರ, ಅದೇ ಮಳೆ ಬೆಳೆ ನಮಗೆ ಕಾಲ ಕಾಲಕ್ಕೆ ಆಗ್ತಾಯಿದೆ. ನಾವೇ ದಾರಿ ತಪ್ತಾ ಇದ್ದೀವಿ ಅಷ್ಟೇ. ನಾವು ಮಾಡ್ಕೊಂಡ್ರೆ ಯಾವ ಕಾಲದಲ್ಲಿ ಏನು ಮಾಡೋಕ್ಕಾಗಲ್ಲ. ಈಗ ಅದೇ ಅನ್ನ ಊಟ ಮಾಡ್ತೀವಿ, ಅದೇ ರಾಗಿ ಬೆಳಿತಿದ್ದೀವಿ, ಅದೇ ಅಕ್ಕಿ ಬೆಳಿತಿದ್ದೀವಿ, ನಾವೇನು ಬೆಳೆ ಬೆಳೀತಾ ಇದ್ದೀವಿ ಅವತ್ತು ಅವ್ರು ಕೊಟ್ಟಿರೋ ಧಾನ್ಯನೇ. ನಮ್ಮ ಪೂರ್ವಿಕರು ಮಾಡಿದ್ದು ಅದೇ ಮುದ್ದೆ ಊಟ, ಅನ್ನ ಸಾಂಬಾರು. ಇವತ್ತು ನಾವು ಊಟ ಮಾಡ್ತಾ ಇರೋದು ಏನೋ ಕೆಲವು ಕಡೆ ಹೋಟ್ಲುಗಳಲ್ಲಿ ಒಂದು ಸ್ವಲ್ಪ ವೆರೈಟಿ ವೆರೈಟಿ ಮಾಡ್ತಾರೆ.
ಹೌದು.
ಆ ಕೆಮಿಕಲ್ಲ ತಿಂದ್ಬಿಟ್ಟು ಇನ್ನೂ ನಾವೇ ಪೇಷೆಂಟ್ಗಳಾಗ್ತಾಯಿದ್ದೀವಿ.
ಸೊ ವೀಕ್ಷಕರೇ, ಸಾಧನೆಗಳು ಮಾಡ್ಕೊಳ್ಳೋರು ಯಾವ ರೀತಿ ಸಾಧನೆಗಳು ಮಾಡ್ಕೋಬೇಕು, ಯಾವ ರೀತಿ ಸಾಧನೆ ಕುತ್ಕೋಬೇಕು ಮತ್ತು ಯಾವ ರೀತಿ ಒಂದು ತಯಾರಾಗಬೇಕು. ಏನೋ ಒಂದು ಸಾಧನೆ ಮಾಡಬೇಕು ಅಂದರೆ ಆಸೆಗಳು ಇಟ್ಕೊಂಡು ಸಾಧನೆ ಕುತ್ಕೊಂಡ್ರೆ ಆಗಲ್ಲ, ಇಡೀ ಬಿಡಬೇಕು. ಅಂದರೆ ಕುಟುಂಬ ಅಲ್ಲ, ಜೀವದ ಆಸೆ ಬಿಟ್ಟು ಕುತ್ಕೊಂಡ್ರಾಗ ಸೊ ಸಾಧನೆಗಳಾಗ್ತವೆ.
ತನ್ನಗೆ ತಾನು ಮರಿಬೇಕಣ.
ಅವುಗಳನ್ನ ಮಾಡ್ಕೊಳ್ಳೋ ಶಕ್ತಿ ಇವತ್ತಿಗೂ ಇದೆ ಅಂತ ಗೋವಿಂದಣ್ಣವರು ಅವರ ಅನುಭವ ಅವರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ಈ ಒಂದು ಸಾಧನೆಗೆ ಆಸಕ್ತರು ಯಾವ ರೀತಿ ಮಾಡ್ಕೊಬೇಕು ಅಂತ ಏನಾದರೂ ಕನ್ಫ್ಯೂಸ್ ಇದ್ದರೆ ಇಲ್ಲ ಗೊಂದಲ ಇದ್ದರೆ, ಸೊ ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀವಿ. ಅವ್ರನ್ನ ಆನೆಸ್ಟಾಗಿರೋರು ಮಾತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಆನ್ಸರ್ ಮಾಡ್ತಾರೆ.
ಪರೀಕ್ಷೆ ಮಾಡೋಕೆ ಹೋದ್ರೆ ನಾನು ಮಾಡೋದು
ಎಲ್ಲರೂ ಅದನ್ನು ಸುಮ್ಮನೆ ಅವ್ರನ್ನ ಯಾವುದೋ ಫೋನ್ ನಂಬರ್ ಐತೆ ಬಿಡು ಮಾತಾಡ್ಬಿಡೋಣ ಅಂತ ಮಾತಾಡಿದ್ರೆ ಸೊ ಅದು ನಿಮಗೂ ತೊಂದರೆ ಆಗ್ಬೋದು. ಯಾಕಂದರೆ ಅವರಲ್ಲಿರೋ ಒಂದು ಶಕ್ತಿ ಅವ್ರಿಗೆ ಡಿಸ್ಟರ್ಬ್ ಮಾಡೋಕ್ಕೆ ಬಿಡಲ್ಲ. ಅವರು ಏನೋ ಅವ್ರಿಗೆ ತೊಂದರೆ ಮಾಡ್ತಾರೆ, ಇವ್ರಿಗೆ ಸುಮ್ಮನೆ ತೊಂದರೆ ಕೊಡೋಕ್ಕೆ ಬೇಕಾಬಿಟ್ಟಿಯಾಗಿ ಮಾತಾಡೋಕ್ಕೆ ಯಾರೋ ಮಾಡ್ತಾರೆ ಅಂದಾಗ ಬೇರೆ ಥರದ್ದು ಏನಾದರೂ ಅಡಚಣೆಗಳಾಗ್ಬೋದು ಅಂತ ಒಂದು ಚಿಕ್ಕದಾಗಿ ನಿಮ್ಮ ಗಮನಕ್ಕೆ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಗೋವಿಂದಣ್ಣವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನನಗೆ ಜ್ಞಾನ ಕುಂತ್ಕೊಂಡಿರ್ತೀನಿ, ಅವಾಗ ಸ್ವಲ್ಪ ಫೋನ್ಗಳು ಕಮ್ಮಿ ಮಾಡಿ. ಯಾಕೆಂದರೆ ನಾನು ಬೆಳಗ್ಗೆ ಸಾಯಂಕಾಲ ಜ್ಞಾನ ಮಾಡ್ತೀನಿ.
ಒಂದು ಸರಿ ರಿಂಗ್ ಮಾಡಿ ಎತ್ತಿದ್ರೆ ಓಕೆ, ಇಲ್ಲ ಅಂದರೆ ಬಿಟ್ಬಿಡಿ. ಯಾಕಂದರೆ ಅವರು ಯಾವುದೋ ಕೆಲಸದಲ್ಲಿ ಅವರೇ ಅಂತ.
ಯಾಕೆಂದರೆ ನಾನು ಬೆಳಗ್ಗೆ ಸಾಯಂಕಾಲ ನಾನು siddi, ನಾನು ಯಾಕೆಂದರೆ ಶಕ್ತಿ ಪಡ್ಕೊಳ್ಳೋಕ್ಕೋಸ್ಕರ ವೀಕ್ಷಕರೇ ನಮಸ್ತೆ. ಅದನ್ನು ಒಂದಿಟ್ಟು ನೀವು ಕಂಟ್ರೋಲ್ ಮಾಡಿ.
ಸೊ ಇಷ್ಟು ವಿಚಾರ. ನಮಸ್ಕಾರ.